ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಬಿಗ್ ಬಾಸ್ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆರನೇ ವಾರದ ಎಲಿಮಿನೇಷನಲ್ಲಿ chandraprabha ಅವರು ಆಚೆ ಬಂದಿರುವಂತಹ ವಿಷಯ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸದ್ಯಕ್ಕೆ chandraprabha ಅವರ ಆಟವನ್ನು ನೋಡಿರುವಂತಹ ಅವರ ಪತ್ನಿ ಭಾರತಿ ಪ್ರಿಯಾ ಅವರು ನಮ್ಮ ಜೊತೆಗಿದ್ದಾರೆ. ಸೊ chandraprabha ಅವರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸಡನ್ನಾಗಿ ಮನೆಯಿಂದ ತುಂಬ ನೋವಿನಿಂದ ಹೊರಗಡೆ ಬಂದರು. ಯಾಕೆ ಅನ್ನುವಂತಹ ಕಾರಣವನ್ನು ಇದುವರೆಗೂ ಅವ್ರು ಬಿಟ್ಕೊಟ್ಟಿಲ್ಲ. ಸೊ ಅವರ ಪತ್ನಿ ಆದರೂ ಆ ಕಾರಣವನ್ನು ಕೊಡ್ತಾರಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ತಾ ಹೋಗೋಣ ಬನ್ನಿ. ನಾನು welcome to the show firstly.
Thank you.
So ಹೇಗಿದ್ದೀರಾ? ಆ್ಯಂಡ್ chandraprabha ಅವರು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ, ಬಟ್ ಬಹಳ ಮನನೊಂದು ಹೊರಗಡೆ ಬಂದರು ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದರೆ.
ಹ್ಞೂ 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 ಹೌದು,
ಸೊ ಕಾರಣ ನೀವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ಹೇಗೆ?
ಖಂಡಿತವಾಗ್ಲೂ ನೀವು ನಾವು ಎಲ್ಲ ವೀಕ್ಷಕರಾಗಿ chandraprabha ನಾವು ಬಿಗ್ ಬಾಸಲ್ಲಿ ನೋಡಿದ್ದೀವಿ ಸೀಸನ್ ಟ್ವೆಲ್ಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಅವ್ರ ಮನದಾಳದ ಮಾತನ್ನು ಅವ್ರು ಹಾಡಿದ್ರೇ ಚೆನ್ನಾಗಿರುತ್ತೆ.
ಹ್ಞೂ
ಸೊ ಅವರೇ ಇನ್ನೂ ಬಿಟ್ಕೊಟ್ಟಿಲ್ಲ ಅಂತ ಅಂದಮೇಲೆ ನನ್ನ ಹತ್ರ ಕೆಲವೊಂದು ಶೇರಿಂಗ್ ಆಗಿರುತ್ತೆ, ಹೆಂಡತಿಯಾಗಿ ಹೇಳ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಆದರೆ ಒಂದು ಫ್ಯೂ ಡೇಸ್ ಗೊತ್ತಿದೆ.
ಅಫ್ಕೋರ್ಸ್ ನಿಮಗೆ ರೀಸನ್ ಗೊತ್ತು. ಹಾಂ
ಬಟ್ ಆದರೆ ಅವರು ಒಳಗಡೆ ಏನು ಅನುಭವಿಸಿರ್ತಾರೆ, ಏನು ಅವ್ರ ಮನದಾಳದ ಮಾತನ್ನು ಇನ್ ಫ್ಯೂ ಡೇಸಲ್ಲಿ ಇಲ್ಲ ಆ ಸಮಯ ಬಂದಾಗ ನಿಮ್ಮ ಹತ್ರ ಅವ್ರು ಖಂಡಿತವಾಗ್ಲೂ ಹಂಚ್ಕೊತಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಬಟ್ ಫ್ಯಾಮಿಲಿ ಮೆಂಬರಾಗಿ ಅವ್ರ ಕಷ್ಟ ಏನಿದೆ, ನನ್ನ ಗಂಡ ಏನು, ಅವ್ರು ಯಾವ ಥರದ ಸ್ವಭಾವ, ಅವ್ರು ಹೇಗೆ, ಅವ್ರು ಹೇಗಿದ್ರೆ ಹೇಗೆಲ್ಲ ಇರಬಹುದು ಅನ್ನೋದೆಲ್ಲ ನನಗೆ ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಬಟ್ ಪರ್ಸ್ನಲಿ ಕೆಲವೊಂದನ್ನು ನಾವು ಶೇರ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇನ್ನು ಕೆಲವೊಂದನ್ನು ಅವ್ರ ಮಾತನ್ನು ಅವ್ರ ಮಾತು ಅಂದರೆ ಅವ್ರ ಮನದಾಳದ ಮಾತನ್ನು ಅವರಲ್ಲೇ ಕೇಳಿದಾಗ ಅದಕ್ಕೆ ಒಂದು ನಿಮಗೆ ಒಂದು ಕನ್ಕ್ಲೂಷನ್ ಸಿಗುತ್ತೆ.
ಕರೆಕ್ಟ್.
ಹ್ಞೂ
ಸೊ ಅಂದರೆ ಪ್ರಮುಖವಾಗಿ ಅವರು ಸಂದರ್ಶನಗಳಲ್ಲಿ ಹೇಳ್ತಿರೋದು ಏನಂತಂದರೆ, ಒಬ್ಬ ಕಲಾವಿದನಾಗಿ ನನಗೆ ಬಹಳ ನೋವಾಯಿತು ಅನ್ನೋ ಥರ.
ಹ್ಞೂ
ಅದು ಈ ವಾರದ ಆರಂಭದಲ್ಲೇ ನನಗೆ ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಓಕೆ.
ಸೊ ಆಗಲೇ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ ಆಲ್ಮೋಸ್ಟ್ ಹೊರಗಡೆ ಹೋಗಬೇಕು ಅಂತ.
ಹ್ಞೂ
ಸೊ ಆ ಟೈಮು ಕೂಡ ಹಾಗೆ ಒದಗಿ ಬಂತು, ಹಾಗಾಗಿ ಆಚೆ ಬಂದೆ ಅಂತ ಅವರು ಹೇಳ್ತಿರೋದು. ಆ್ಯಕ್ಚುಲಿ ಕಾರಣ ಏನು ಅಂತ ಹೇಳ್ತಿಲ್ಲ, ಆ ಥರ ಹೇಳ್ತಿದ್ದಾರೆ.
ಹೇಳ್ತಾ ಇದ್ದಾರೆ. ಹ್ಞೂ ಓಕೆ
ಕಲಾವಿದನಾಗಿ ಏನು ಸಮಸ್ಯೆ ಆಯಿತು ನಮಗೆ ಅಂದರೆ, ನಮಗೆ ನೋಡಿದವರಿಗೆ ವೀಕ್ಷಕರಿಗೆ ಏನೂ ಗೊತ್ತಾಗ್ತಿಲ್ಲ actually.
Okay okay okay.
But ನೀವು ಅವರ ಆಟವನ್ನು ನೋಡಿದ್ರಿ, ಸೊ ಅವರ ಪೊಟೆನ್ಷಿಯಲ್ ಯಾವ ರೀತಿ ಇದೆ ಅಂತ ಇಡೀ ಕರ್ನಾಟಕ ಜನತೆ ನೋಡಿತ್ತು.
ಹ್ಞೂ ಹೌದು
ಇನ್ನೂ ಬಹಳಷ್ಟು ಕಾಲ ಅವ್ರು ಇರ್ಬೋದಾಗಿತ್ತು ಮನೇಲಿ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅವ್ರು ಆಚೆ ಬಂದಿದ್ದು?
ಹೌದು. ಸೊ ಹೀಗೆ ನನಗೆ ಕಾಲ್ ಬರುತ್ತೆ, ಬಿಗ್ ಬಾಸ್ ಮನೆಗೆ ಬರಬೇಕಾಗುತ್ತೆ ಅಂತ ಹೇಳಿ ಕಾಲ್ ಬರುತ್ತೆ.
ಹ್ಞೂ ಹ್ಞೂ
ಸೊ ಯಾಕೆ ಅಂದಾಗ ಈ ಥರ ಎಲಿಮಿನೇಷನ್ ಇದೆ ಅಂತ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡ್ತಾರಲ್ಲ, ನನಗೆ ತುಂಬ ಬೇಜಾರಾಗ್ಬಿಡ್ತು.
ಹ್ಞೂ ಹ್ಞೂ
ಯಾಕಂದರೆ ನಾವು ಹೊರಗಡೆ ಎಲ್ಲ ಪ್ರಚಾರದಲ್ಲಾಗಲಿ ಅಥವಾ ಇನ್ನೊಂದರಲ್ಲಾಗಲಿ ಮತ್ತು ಜನಗಳ ವೋಟಿಂಗ್ ಲೈನ್ಸಲ್ಲಾಗಲಿ ಎಲ್ಲರದು ಎಲ್ಲ ಕಲಾವಿದರುಗಳು ಹೋಲಿಸಿದಾಗ ನನ್ನ ಗಂಡನಿಗೂ ಒಂದು ಪರ್ಟಿಕ್ಯುಲರ್ ಆಗಿ ಎಲ್ಲ ಕಲಾವಿದರು ಇಷ್ಟಪಡೋ ಹಾಗೆ ಮತ್ತು ಮನೆ ರಂಜಿಸೋ ಹಾಗೆ ಅವ್ರು ಇದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತಿದೆ.
ಹ್ಞೂ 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 ಓಕೆ.
ಬಟ್ ಅವರು ನಲವತ್ತು ದಿನ ಕಂಪ್ಲೀಟ್ ಮಾಡಿದ್ದಾರೆ ಬಿಗ್ ಬಾಸ್ ಹೌಸಲ್ಲಿ.
ಹ್ಞೂ ಹ್ಞೂ
ಇನ್ನೂ ನಮ್ಮ ನನಗೆ ಹೆಂಡ್ತಿಯಾಗಿ ನಾನು ಹೇಳಬೇಕು ಅಂದರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು ನನಗೆ.
ಹ್ಞೂ
ಒಂದು ರಣರಂಗಕ್ಕೆ ಇಳಿದ್ಬಿಟ್ಟಿದ್ದಾರೆ.
ಹ್ಞೂ
ಆ ಯುದ್ಧ ಭೂಮಿಲಿ ಸೋಲೋ ಗೆಲುವೋ ಸೆಕೆಂಡ್ರಿ, ಬಟ್ ಯುದ್ಧ ಮಾಡಬೇಕಿತ್ತು ಅನ್ನೋದಿರುತ್ತೆ.
ಹ್ಞೂ ಹೌದು.
ಸಮ್ ರೀಸನ್ಸ್ ಅವ್ರಿಗೆ ಏನಾಗಿದೆಯೋ ಅಥವಾ ಏನು ಯೋಚನೆ ಮಾಡಿದ್ರು ಅಥವಾ ಮನೇಲಿ ಗೊತ್ತಲ್ಲ ಎಲ್ಲ ಕಡೆ ಹೇಳ್ಕೊಳಂಗೆ ನಮ್ಮ ಮಾವ ಅಥವಾ ನಮ್ಮ ಅತ್ತೆ ಬಗ್ಗೆ ಮಾತಾಡಬೇಕಾದ್ರೆ ನನ್ನ ಗಂಡ ಸ್ವಲ್ಪ ಮನ ಕಳ್ಕೋ ಹಾಗೆ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಕರೆಕ್ಟ್, ಹೌದು.
ತುಂಬ ಮುಗ್ಧತೆ ಇದೆ ಅವರಲ್ಲಿ, ಮತ್ತು ಭಾವುಕರಾಗ್ತಾರೆ ಬೇಗ. ಹಾಗೆ ಬೆಂಗಳೂರಲ್ಲಿ ನಾವು ಮದುವೆ ಆಗಿ ಎರಡೂವರೆ ವರ್ಷ ಆಗಿದೆ.
ಹ್ಞೂ
ಸೊ ನಾನು ಬೆಂಗಳೂರು ಮನೇಲಿ ನನ್ನ ಗಂಡ ಇಬ್ಬರೇ ಇರೋದು, ಊರಲ್ಲಿ ನಮ್ಮ ಅತ್ತೆ ಇರ್ತಾರೆ.
ಹ್ಞೂ
ಸೊ ಅದರಿಂದ ನಮ್ಮ ಇಬ್ಬರ ಜವಾಬ್ದಾರಿ ಸಂಪೂರ್ಣವಾಗಿ ನನ್ನ ಗಂಡನ ಮೇಲೆ ಇರುತ್ತೆ, ಚಂದ್ರಪ್ರಭನ ಮೇಲೆ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಫಿಸಿಕಲ್ ಟಾಸ್ಕ್ ಕೊಟ್ಟಾಗಲೂ ಕೆಲವೊಂದು ಸಲ ಆಡ್ತಾರೆ, ಕೆಲವೊಂದು ಸಲ ಹಿಂದೇಟು ಹಾಕ್ತಾರೆ.
ಹ್ಞೂ ಹೌದು.
ಸಮ್ ರೀಸನ್ಸ್ ಇರುತ್ತೆ. ಇವಾಗ ನನ್ನನ್ನು ಬಿಟ್ಟರೆ ನಮ್ಮ ತಾಯಿ ನೋಡ್ಕೊಳ್ಳೋಕ್ಕೆ ಅಥವಾ ನನ್ನ ಹೆಂಡತಿ ನೋಡ್ಕೊಳ್ಳೋಕ್ಕೆ ಏನಿರುತ್ತೆ ಅನ್ನೋದು ಒಬ್ಬ ಮೈಂಡಲ್ಲಿರುತ್ತೆ.
ಹ್ಞೂ
ಸೊ ಮತ್ತು ಅವರು ಏನಕ್ಕಾಗಿ ನಿರ್ಧಾರನ ತಗೊಂಡ್ರು ಅನ್ನೋದನ್ನು ಸದ್ಯದ ಪರಿಸ್ಥಿತಿಲಿ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕಾಗಲಿ ಇಲ್ಲ ಅವರು ಶೇರ್ ಮಾಡ್ಕೊಳ್ಳೋಕ್ಕಾಗಲಿ ಆಗಲ್ಲ.
ಹ್ಞೂ ಹ್ಞೂ ಆ ಒಂದು ರೀಸನ್ ನಿಮಗೂ ಬೇಸರ ತರಿಸಿದೆಯಾ?
ಖಂಡಿತ ಇದೆ.
ಹ್ಞೂ ಹ್ಞೂ
ಇವಾಗ ನನ್ನ ಗಂಡ ಬಿಗ್ ಬಾಸ್ಗೆ ಹೋಗಿರೋದು ಅಂದಾಗ, ಸ್ಟಾರ್ಟಿಂಗ್ ಬಿಗ್ ಬಾಸ್ಗೆ ಹೋಗ್ತಾನೆ ಅಂದಾಗ ಸ್ವಲ್ಪ ಮನಸ್ಸಲ್ಲಿ ಅಯ್ಯೋ ದಿನಗಟ್ಟಲೆ ಮಾತಾಡೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ಫೋನ್ ಕಾಲ್ಸ್ ಇರಲ್ಲ ಅನ್ನೋ ಸಮ ಸಾಮಾನ್ಯವಾಗಿ ಆ ಬೇಜಾರಿರುತ್ತೆ ನನಗೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಬಿಟ್ಟು ನನ್ನ ಆಸೆ ಆಕಾಂಕ್ಷೆಗಳನ್ನು ಸೈಡಿಗೊತ್ತಿ ನನ್ನ ಗಂಡನ ಈ ಆರೂವರೆ ಕೋಟಿ ಲಕ್ಷ ಜನನ ಏನು ಆರೂವರೆ ಕೋಟಿ ಜನ ಏನು ನೋಡ್ತಿದ್ದಾರೆ ಆ ಜನತೆಗೆ ಅವ್ನ ಪ್ರದರ್ಶನ ಆಗಬೇಕು.
ಹ್ಞೂ ಹೌದು.
ಅವ್ರು ಯಾರು, ಏನು, ಹೇಗೆ, ಮತ್ತು ಅವ್ರ ರಿಯಾಲಿಟಿ ಶೋಲಿ ಹೇಗಿರ್ತಾರೆ ಅನ್ನೋದನ್ನು ಜನ ನೋಡಿ ಕಣ್ಣು ತುಂಬಿಕೊಳ್ಳಿ ಅನ್ನೋ ಒಂದು ಇದಕ್ಕೆ ನನ್ನ ಆಸೆಗಳನ್ನು ಬದಿಗೊತ್ತಿ ನಾನು ಅವ್ರ ಆಸೆನ ಮುಂದೆ ತೆರೆ ಮೇಲೆ ಕಾಣೋಣ ಅಂತೇಳಿ ನಾನು ಮುಂದೂಡ್ತೀನಿ.
ಹ್ಞೂ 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 ಓಕೆ.
ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾನು ಆ್ಯಕ್ಚುಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಮ್ಮ ತಂದೆ ಊರು, ಅಲ್ಲಿರ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದನೇ ಬಿಗ್ ಬಾಸ್ಗೆ ಅವಕಾಶ ಸಿ ಬಿಗ್ ಬಾಸ್ಗೆ ನೀವು ಸೆಲೆಕ್ಟ್ ಆಗಿದ್ರ ಅಂತ ಕಾಲ್ ಬರುತ್ತೆ.
ಅಲ್ಲಿದ್ದಾಗಲೇ.
ಮಹದೇಶ್ವರ ಬೆಟ್ಟದಲ್ಲಿದ್ದಾಗಲೇ ನಾವೊಂದು ಶುಭ ಸಂಜೆ ಒಂದು ಪೂಜೆಗೆ ಹೋಗಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪೂಜೆ ಮುಗಿಸ್ಕೊಂಡು ಮಾರನೇ ದಿನ ಮಧ್ಯಾಹ್ನ ನಮಗೆ ಕಾಲ್ ಬರುತ್ತೆ. ಬಂದಾಗ ಸ್ವಲ್ಪ ಹೇಳ್ದಂಗೆ ನನಗೆ ಬಿಟ್ಟಿರಬೇಕಲ್ಲ ರೀ, ನಿಮ್ಗೆ ಆಗಲ್ಲ ಹಾಗೆ ಹೀಗೆ ಅಂತ ಮಕ್ಳ ಥರ ಹಠ ಮಾಡ್ತಿದ್ದೆ.
ಹ್ಞೂ ಹಾಂ
ಏ ಆಮೇಲೆ ಏನೂ ಆಗಲ್ಲ, ಸ್ವಲ್ಪ ದಿನ ಬೇಗ ಕಳೆದೋಗುತ್ತೆ, ವಾರ ಅನ್ನೋದು ಬೇಗ ಬರಲ್ಲ, ಕ್ಷಣ ಅನ್ನೋದು ಬೇಗ ಓಡುತ್ತೆ, ಹಾಗೆ ಹೀಗೆ ಅಂತೆಲ್ಲ ನಮ್ಮಮ್ಮ ಎಲ್ಲರೂ ನನಗೆ ಸಮಾಧಾನ ಮಾಡಿದ್ರು.
ಹೌದು. ಹ್ಞೂ ಹ್ಞೂ ಹೌದು
ಅದೇ ಹೇಳ್ದಂಗೆ ಜನತೆಗೆ ನನ್ನ ಗಂಡನ್ನ ಒಂದು ಅವ್ರು ಏನು ಅನ್ನೋದನ್ನು ಗೊತ್ತಾಗಬೇಕಲ್ಲ ನಮ್ಮ ಕರ್ನಾಟಕ ಜನತೆಗೆ.
ಹೌದು
ಗಿಚ್ಚಿಲಿ ನೋಡಿ ಮನರಂಜಿಸಿದ್ದಾರೆ, ಕಾಮಿಡಿ ಕಿಲಾಡಿಗಳಲ್ಲಿ ನಮ್ಮ ನೋಡಿದ್ದೀರಾ.
ಹೌದು.
ಹಾಗೆ ಬಿಗ್ ಬಾಸ್ ಅನ್ನೋದು ಅವ್ರದ್ದು ಒಂದು ಮಹತ್ತರದ ಕನಸಾಗಿರುತ್ತೆ ಜೀವನದಲ್ಲಿ.
ಹ್ಞೂ ಹ್ಞೂ
ಆ ಕನಸು ಅವ್ರಿಗೆ ನನಸಾಗಬೇಕು. ನಾನು ಅವ್ರನ್ನ ತುಂಬ ಇಷ್ಟಪಟ್ಟು ಪ್ರೀತಿ ಮಾಡಿಕೊಂಡು ಇಷ್ಟು ವರ್ಷಗಳ ಕಾಲ ಅಂತೇಳಿ ಒಂದು ಮನ ಮೆಚ್ಚಿದ ಒಂದು ವ್ಯಕ್ತಿನ ಮದುವೆ ಆಗಿದ್ದೀನಿ.
ಹ್ಞೂ
ಸೊ ಆ ಇಷ್ಟ ಕಷ್ಟಗಳಲ್ಲಿ ಅವ್ರ ಇಷ್ಟಗಳಿಗೆ ನಾವು ಪ್ರಾಧಾನ್ಯತೆ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಸೊ ಅದಕ್ಕೋಸ್ಕರ ಅವರು ಮುಂದಾಗಲಿ, ಚೆನ್ನಾಗಿ ಬಿಗ್ ಬಾಸ್ ಮನೇಲಿ ಹಾಡು ಬರಲಿ.
ಹ್ಞೂ
ಸೊ ಒಳ್ಳೆ ಹೋಪ್ ಇತ್ತು, ಅಲ್ಲೆಲ್ಲ ಒಳ್ಳೆ ಕೋರ್ಡಿನೇಷನ್ ಇರುತ್ತೆ.
ಹ್ಞೂ ಹ್ಞೂ
ಈ ಜಂಟಿ ಒಂಟಿ ಅಂತ ಬಂದಾಗ ಹೋಗ್ತಾರೆ, ಅಲ್ಲೂ ಚೆನ್ನಾಗಿ ಕೋಪ್ರೇಷನ್ ಸ್ಟಾರ್ಟಿಂಗ್ ಸಿಗಲ್ಲ.
ಕರೆಕ್ಟ್, ಹೌದೌದು. ಹ್ಞೂ
ಆಮೇಲೆ ಎರಡು ವಾರದಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಮಂಕಾಗಿ ಆ ಥರನೇ ಇರುತ್ತೆ, ಮತ್ತೆ ಸ್ವಲ್ಪ ಸ್ಟಾರ್ಟ್ ಮಾಡ್ತಾರೆ, ಮತ್ತೆ ಸ್ವಲ್ಪ ಸೈಲೆಂಟ್ ಆಗ್ತಾರೆ, ಅವಾಗೆಲ್ಲ ಆಗ್ತಾ ಇರುತ್ತೆ.
ಹೌದು ಹೌದು.
ಬಟ್ ಕೆಲವೊಂದು ಫ್ಯಾಮಿಲಿ ರೌಂಡ್ ಅಂತ ಬಂದಾಗ ನೋಡಿ ಫುಲ್ ಎಮೋಷ್ನಲ್ ಆಗೋದಾಗ್ತಾರೆ.
ಹ್ಞೂ ಕರೆಕ್ಟ್.
ಅದೆಲ್ಲ ನಾವು ನೋಡಿರ್ತೀವಿ.
ಎಸ್, ಅದೇ ನೀವು ತುಂಬ ಚೆನ್ನಾಗಿ ಅನಲೈಸ್ ಮಾಡ್ತಾ ಇದ್ದೀರಾ ಆ್ಯಕ್ಚುಲಿ ಅವ್ರ ಆಟ ಹೇಗಿತ್ತು ಅಂತ. ಬಟ್ ಅಂದರೆ ಈಗ ಜನಗಳಿಗೆ ಕೆಲವೊಂದಷ್ಟು ಈಗ ಅಂದರೆ ಅವರಿಗೆ ಡೌಟ್ಸ್ ಇರೋದು, ಅಂದರೆ ಅವ್ರು ಕೆಲವೊಂದು ರೀಸನ್ಸ್ಗಳನ್ನು ಕೊಡ್ತಿದ್ದಾರೆ, ಈ ಈ ಕಾರಣಕ್ಕೆ ಮೋಸ್ಟ್ಲಿ chandraprabha ಅವರು ಆಚೆ ಬಂದರು ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದು ಅದೇ ಮೇಯ್ನ್ ಕಾವ್ಯ ಮತ್ತು ಗಿಲ್ಲಿ ಅವ್ರ ಬಗ್ಗೆ ಏನೋ ಒಂದು ಬೇಡದೇ ಇರೋದು ಮಾತಾಡಿ, ಮತ್ತು ಅದಕ್ಕೆ ಸರಿಯಾಗಿ ಒಂದು ಅವ್ರದ್ದೇ ಮತ್ತು ರಿಷಾ ಅವ್ರದ್ದು ವೀಡಿಯೋ ತೋರಿಸುವಾಗ ಮೋಸ್ಟ್ಲಿ ಅದಕ್ಕೇನೋ ಸ್ವಲ್ಪ ಬೇಜಾರಾಗಿ ಅಯ್ಯೋ ನಾನು ಈ ಥರ ಮಾತಾಡಿದ್ನಲ್ಲ ಅಂತ ಸ್ವಲ್ಪ ಅದರಿಂದ ಅವರಿಗೆ ಒಂಥರ ಪಶ್ಚಾತ್ತಾಪ ಆಗಿ ಆಚೆ ಬಂದರು ಅನ್ನೋ ಥರ ಹೇಳ್ತಾರೆ.
ಹ್ಞೂ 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 ಓಕೆ.
ಕೆಲವರು ಏನೋ ಸ್ವಲ್ಪ ಇನ್ನು ಏನೋ ಕಲಾವಿದರಿಗೆ ಅವಮಾನ, ಅದು ಇಲ್ಲಿ ಹೊರಗಡೆ ಬಂದಮೇಲೆ ಹೇಳ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಏನೋ ಇನ್ನೂ ಅಂದರೆ ಸ್ವಲ್ಪ ಸ್ವಲ್ಪ ತಮ್ಮ ತಂದೆಯವರ ನೆನಪಾಯಿತು, ಜೊತೆಗೆ ತಾಯಿಯವ್ರನ್ನೆಲ್ಲ ನೆನೆಸ್ಕೊಂಡು ಪತ್ನಿಯವರನ್ನ ನೆನೆಸ್ಕೊಂಡು ಆಚೆ ಬಂದರು ಅಂತೆಲ್ಲ ಇದೆ.
ಹ್ಞೂ ಹ್ಞೂ
ಬಟ್ ಎಲ್ಲರೂ ಜಾಸ್ತಿ ಹೇಳ್ತಿರೋದು ಕಾವ್ಯ ಗಿಲ್ಲಿ ವಿಷಯಕ್ಕೆ ಅಂತ. ಸೊ ನಿಮಗೇನು ಅನಿಸುತ್ತೆ?
ಹ್ಞೂ ಸೊ ಕ್ಷಮೆ ಇರಲಿ, ಬಿಗ್ ಬಾಸ್ ಅನ್ನೋ ಆ ಒಂದು ದೊಡ್ಡ ವೇದಿಕೆ, ಆ ವೇದಿಕೆಯಲ್ಲಿ ಅಲಂಕೃತ ಆಗಿರೋದೇ ಒಂದು ದೊಡ್ಡ ವಿಚಾರ.
ಹ್ಞೂ ಹ್ಞೂ
ಸೊ ಆ ಅಲಂಕೃತದಲ್ಲಿ ಏನು ರಿಯಾಲಿಟಿ ಶೋ, ಸೊ ನೀವು ಹೇಗಿದ್ದೀರಾ ಅನ್ನೋದನ್ನು ತದ್ರೂಪವಾಗಿ ಅದನ್ನ ತೋರಿಸ್ತಾ ಇರ್ತಾರಲ್ವಾ.
ಹ್ಞೂ
ಕಾವ್ಯ ಗಿಲ್ಲಿ ಅಥವಾ ಇನ್ನೊಬ್ರದ್ದೇನೋ ಒಂದು ಮಾತುಕತೆ ಅಥವಾ ಹೇಳ್ದಂಗೆ ರಿಷಾ ಅವ್ರ ಜೊತೆಗೆ ಇದ್ದಿದ್ದ ರೀತಿ ನೀತಿ, ಇದನ್ನೆಲ್ಲ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು.
ಅದೊಂದು ಶೋ ಅಂತ ಆದಮೇಲೆ ಅದನ್ನು ಶೋ ಆಗಿ ನೋಡ್ತಾರೆ ನನ್ನ ಗಂಡ.
ಹ್ಞೂ
ಸೊ ಪರ್ಸ್ನಲ್ ಬೇರೆ, ಪ್ರೊಫೆಷ್ನಲ್ ಬೇರೆ, ರೀಲ್ ಬೇರೆ, ರಿಯಲ್ ಬೇರೆ.
ಹ್ಞೂ ಓಕೆ.
ಸೊ ಆ ಥರ ಒಂದು ಬೈಫರ್ಕೇಟ್ ಅವ್ರು ಮಾಡ್ತಾರೆ.
ಹ್ಞೂ
ಸೊ ಫ್ಯಾಮಿಲಿ ಬಗ್ಗೆಗೆ ತುಂಬ ಅವ್ರಿಗೆ ಅಭಿಮಾನ ಇದೆ.
ಹ್ಞೂ
ಫ್ಯಾಮಿಲಿ ಅಂದ್ರೇ ತುಂಬ ಸೆಂಟಿಮೆಂಟ್ ಫೆಲೋ.
ಹ್ಞೂ
ಸೊ ಎಲ್ಲ ವೀಕ್ಷಕರಿಗೆ ನಾನು ಹೇಳೋದೇನೆಂದರೆ, ಬಿಗ್ ಬಾಸ್ ಮನೇಲಿ ಕಾರಣ ಏನೋ ಇರುತ್ತೆ, ಬಟ್ ಕಲ್ಪನೆ ಬೇಡ.
ಓಕೆ,
ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಷ್ಟೆ.
ಬಟ್ ಕಾರಣ ಏನಿದ್ರು ಚಂದ್ರಪ್ರಭಾಗೆ ಗೊತ್ತಿರುತ್ತೆ, ಅದನ್ನು ಹಂಚ್ಕೊಂಡಿರೋ ನನಗೆ ಗೊತ್ತಾಗಿರುತ್ತೆ, ಆತ್ಮೀಯರಿಗಷ್ಟೇ ಗೊತ್ತಿರುತ್ತೆ.
ಹ್ಞೂ ಓಕೆ, ಎಸ್. ಇನ್ನೊಂದು ಏನಂತಂದರೆ ಈಗ ಸುಮಾರು ಮೇ I think ಈ ವರ್ಷದಲ್ಲಿ ಅಂತ ಅನಿಸುತ್ತೆ, ಒಂದು ಆರ್ಟಿಕಲೆಲ್ಲ ನಾವು ಓದಿದ ನೆನಪು.
ಹ್ಞೂ
ಅಂದರೆ ಮನೆಯೆಲ್ಲ ಕಟ್ಸಿದ್ರು, ಅದು ಕೂಡ ನೀವು ಪೋಸ್ಟ್ ಹಾಕೊಂಡಿದ್ರೆ ಅದರಿಂದ ಗೊತ್ತಾಯಿತು ಅದು ಊರಲ್ಲಿ ಕಟ್ಸಿರೋದು ಆ್ಯಕ್ಚುಲಿ ಅಲ್ವಾ, ಬೆಂಗಳೂರಲ್ಲಲ್ಲ ಅದು.
ಹೌದು. ಹ್ಞೂ ಅಲ್ಲ ಅಲ್ಲ ಅಲ್ಲ, ಶ್ರೀರಂಗಪಟ್ಟಣದಲ್ಲಿ ದೊಡ್ಡೇಗೌಡನ ಕೊಪ್ಪಲು.
ಓಕೆ, ಊರಂದರೆ ಅವ್ರದ್ದು ಹಾಂ ಅಲ್ಲಿ ಕಟ್ಸಿರೋ ಮನೆ, ಐಷಾರಾಮಿ ಮನೆ.
ಹ್ಞೂ ಹ್ಞೂ
ಪ್ಲಸ್ ಅದಾದಮೇಲೆ ಮತ್ತೇನೋ ವಾಪಸ್ ಕನ್ಸ್ಟ್ರಕ್ಷನ್ ವರ್ಕ್ ಅಥವಾ ಗಾರೆ ಕೆಲಸಕ್ಕೆ ಅವರು ಮರಳಿದ್ರು, ಲೈಕ್ ಅಂದರೆ ಆಫ್ಟರ್ ಸೆವೆಂಟೀನ್ ಇಯರ್ಸ್ ಸಮಥಿಂಗ್ ಅಂತೆಲ್ಲ ಆರ್ಟಿಕಲೆಲ್ಲ ಬಂತು ಆ್ಯಕ್ಚುಲಿ.
ಓಕೆ,
ಅಷ್ಟು ಒಳ್ಳೆ ಮನೆ ಕಟ್ಸಿದ್ರು ಅಂದರೆ ಕೆಲವೊಂದಷ್ಟು ರಿಯಾಲಿಟಿ ಶೋ ಶೋಗಳಲ್ಲಿ ಕಾಣಿಸ್ಕೊಂಡು ದೊಡ್ಡ ಮನೆ ಕಟ್ಸಿದ್ಮೇಲೆ ವಾಪಸ್ ಗಾರೆ ಕೆಲಸ ಮಾಡಿದ್ದು ಹೌದಾ chandraprabha ಅವರು?
ಅದನ್ನೇ ಹೇಳ್ತಾಯಿರೋದು.
ಹ್ಞೂ ಹ್ಞೂ
ರಿಯಾಲಿಟಿನೇ ಬೇರೆ ಇರುತ್ತೆ. ಇವಾಗ ನಾವು ಒಂದು ವಿಚಾರನ ಒಬ್ರಿಗೆ ಏನೋ ಹೇಳಿರ್ತೀವಿ, ಆ ವಿಚಾರ ಹತ್ತು ಜನಗಳ ಕಿವಿಗೆ ಹೋಗಿ ಬಂದಮೇಲೆ ಅದರ ಚುಟುಕು ಬೇರೆ ಥರನೇ ಅರ್ಥ ಕೊಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸೊ ಮನೆ ಕಟ್ಸಿರೋದು ನಿಜ. ಆ ಮನೆ ಬಂದು ತನ್ನ ತಾಯಿಗೋಸ್ಕರ, ನನ್ನ ಅತ್ತೆಯವ್ರಿಗೋಸ್ಕರ ಆಸೆಯಿಂದ ತಮ್ಮ ಮತ್ತು ಇವರು ಸೇರಿ ಒಂದು ಮನೆನ ಕಟ್ಟಿಸ್ತಾರೆ ಶ್ರೀರಂಗಪಟ್ಟಣದ ದೊಡ್ಡೇಗೌಡನ ಕೊಪ್ಪಲಲ್ಲಿ, ನಮ್ಮ ಅವ್ರ ಅತ್ತೆ, ನಮ್ಮ ಅತ್ತೆಗೋಸ್ಕರ.
ಹ್ಞೂ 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 ಹತ್ತತ್ರ ಸುಮಾರು ಅಂದರೆ ನಿಯರ್ಲಿ ಒಂದು ಐಷಾರಾಮಿ ಮನೆಯೇ ಅದು ಆ್ಯಕ್ಚುಲಿ. ತುಂಬ ಬಹಳ ಒಂದು ಕ್ರೋರ್ಸ್ ಟುಗೆದರ್ ಖರ್ಚಾಗಿದೆ ಆ್ಯಕ್ಚುಲಿ.
ಹೌದೌದೌದೌದು, ಚೆನ್ನಾಗಿ ನೀಟಾಗಿ. ಹೌದು, ನಾವು ಟೂ ಫ್ಯಾಮಿಲಿ ಒಂದು ಇರೋದಕ್ಕೋಸ್ಕರ ಒಂದೊಳ್ಳೆ ಮನೆಯೇ ಅಲ್ಲಿ ಬಿಲ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಏನು ಗೊತ್ತಾ, ಕಲ್ಪನೆ ಜಗತ್ತು ಏನು ಬೇಕಾದ್ರೆ ಹೇಳುತ್ತೆ.
ಹ್ಞೂ
ಸೊ ನನ್ನ ಗಂಡಂಗೆ ಸ್ವಲ್ಪ ಕಾಲು ಏಟಾಗಿರುತ್ತೆ.
ಹ್ಞೂ
ಅವ್ರು ನನ್ನ ಗಂಡ ಬೆಳೆದು ಬಂದಿರೋ ರೀತಿಯೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೂಲಿ ಕೆಲಸ, ಗಾರೆ ಕೆಲಸ ಹೀಗೆ ಮಾಡ್ಕೊಂಡು ಅವ್ರು ಬಂದಿರೋದು.
ಹೌದು. ಹ್ಞೂ
ಹೀಗೆ ಮನೆ ಕೆಲಸ ಮಾಡಬೇಕಾದ್ರೆ ನಮ್ಮದೇ ಎಲ್ಲೋ ಒಂದು ವೀಡಿಯೋ ಕ್ಲಿಪ್ಸ್ನ ನಾವು ಹಾಕಿರ್ತೀವಿ.
ಹ್ಞೂ ಹ್ಞೂ
ನಾನೇ ಅದನ್ನು ಸ್ವಲ್ಪ ಕ್ಲಿಪ್ಸ್ ಎಲ್ಲ ಮಾಡಿರ್ತೀನಿ.
ಓಕೆ.
ಏನೋ ಸ್ನೇಹಿತರುಗಳು ಇದನ್ನು ಮಾಡೋಕ್ಕೆ ಬರುತ್ತೆ, ನನ್ನ ಗಂಡ ಇದನ್ನು ಮಾಡ್ತಾಯಿದ್ದಾರೆ ಅಂತೇಳಿ ಹಾಕಿರ್ತೀವಿ.
ಓಕೆ.
ಅದು ಜನಗಳ ಭಾವನೆಗಳಲ್ಲಿ ಬೇರೆ ಬೇರೆ ಥರ ಬಿಂಬಿಸುತ್ತೆ.
ಹ್ಞೂ
ತನ್ನ ಸ್ವತಃ ಮನೆಗೆ ಸ್ವತಃ ಮನೆಗೇನೆ ಅವರು ಆ ಥರ ಗಾರೆ ಕೆಲಸ ನಾನು ಮಾಡಿರೋದನ್ನ ಒಂದು ನೆನಪಿಗೆ, ಸವಿ ನೆನಪಿಗೆ ಅದನ್ನ ಮಾಡ್ತಾ ಇರ್ತಾರೆ.
ಹ್ಞೂ ಓ, ಅದಕ್ಕೆ ನೀವು ಹಾಕ್ಕೊಂಡಿದ್ದು ಅಷ್ಟೇ.
ಸೊ ಸಮ್ ಪ್ರೋಗ್ರಾಮ್ಸ್ಗೆಲ್ಲ ಹೋದಾಗ ಅವ್ರ ಸ್ನೇಹಿತರುಗಳಿರ್ತಾರಲ್ಲ, ತುಕಾಲಿ ಅಣ್ಣ, ಗೊಬ್ಬರ, ಈ ಥರ ಕೆಲವೊಬ್ಬರೆಲ್ಲ ರೇಗ್ಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಮನೆ ಕಟ್ಸ್ಬಿಟ್ಟು ಕಾರ್ ತೊಗೊಂಡ್ಬಿಟ್ಟು ಇವಾಗ ಗಾರೆ ಕೆಲ್ಸಕ್ಕೆ ಹೋಗ್ತಿರ್ತೀಯಾ ಅಂತ ಹೇಳ್ತಾರೆ.
ಹ್ಞೂ
ಹ್ಞೂ ಕಣಪ್ಪ, ಎಲ್ಲ ಸಾಲ ಮಾಡ್ಕೊಂಬಿಟ್ಟೆ, ಗಾರೆ ಕೆಲ್ಸಕ್ಕೆ ಹೋಗ್ತಿದ್ದೇನಪ್ಪ ಅಂತ ಒಂದು ಫ್ಲೋ ಅಲ್ಲಿ ಬಿಡ್ತಾರೆ.
ಹ್ಞೂ ಓಕೆ.
ಸೊ ಆ ಫ್ಲೋ ಏನಾಗುತ್ತೆ, ಅಲ್ಲಿ ಸಂಭಾಷಣೆ ಹೇಳೋ ರೀತಿ ಇರುತ್ತೆ.
ಹಾಂ
ಹೌದು, ನಾ ಗಾರೆ ಕೆ ಆ ಸಂಭಾಷಣೆ ಏನಾಗುತ್ತೆ ನೋಡೋರಿಗೆ ಕೇಳೋರಿಗೆ ಅದೇನಾಗುತ್ತೆ, ಓ ನಿಜವಾಗಿ ಚಂದ್ರಪ್ರಭನ ಹತ್ರಕ್ಕೆ ಮನೆ ಮಠ ಅಥವಾ ಕಾರು ಎಲ್ಲ ಇದ್ದು ಇವರು ಗಾರೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ ಅನ್ನೋ ಥರ ಬಿಂಬಿಸ್ಬಿಡ್ತಾರೆ.
ಹಾಂ ಹೌದು, ಇವಾಗ ಮನೆ ಕಟ್ಟಿಸಿದ್ರು. ಹ್ಞೂ ಓಕೆ.
ಸೊ ಹಾಗೇನಿಲ್ಲ, ಸ್ವತಃ ಮನೆಗೆ ತನ್ನ ಸ್ವ ಇಚ್ಛೆಯಿಂದ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ.
ಓಕೆ.
ಅದನ್ನು ಒಂದು ವೀಡಿಯೋ ಕ್ಲಿಪ್ಸಾಗಿ ನಾವು ಮಾಡಿ ಹಾಕಿರ್ತೀವಿ, ಒಂದು ನೆನಪಿನ ವೀಡಿಯೋ ಕ್ಲಿಪ್ಸಾಗಿ ಅಷ್ಟೇ.
ಓಕೆ. ಹ್ಞೂ ಸೊ ಅದೇ ಅದಕ್ಕೆ ಬಹುಶಃ ನಿಮ್ಮ ಉತ್ತರದಿಂದ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಕ್ಚುಲಿ.
ಖಂಡಿತ.
Because ಎಲ್ಲ ಕಡೆ ಓಡಿದ್ದು ಅದೇ, ಮನೆ ಎಲ್ಲ ಕಟ್ಟಿದ್ರಂತೆ, ಸಾಲ ಮಾಡ್ಕೊಂಡು ಈಗ ಮತ್ತೊಂದು ಸಲ ಅಲ್ಲಿ ಗಾರೆ ಕೆಲಸ ಮಾಡ್ತಿದ್ದಾರೆ ಆ ಥರದ್ದೆಲ್ಲ ಅಂತ.
ಹ್ಞೂ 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 ಹ್ಞೂ
ಹಾಗಂತ ಗಾರೆ ಕೆಲಸ ಮಾಡೋದು ಕೆಳಮಟ್ಟದ್ದು ಅಂತಲ್ಲ, ಅವ್ರು ಅದರಿಂದನೇ ಪಾಪ ಬಂದವರು ಈಗ ಮತ್ತೆ ವಾಪಸ್ ಮಾಡೋದ್ರಲ್ಲಿ ತಪ್ಪಿಲ್ಲ.
ಹೌದೌದು ಹೌದೌದು. ಹ್ಞೂ ಓಡಾಡ್ತಿದೆ, ಹೌದು.
ಬಟ್ ಅದೊಂದು ರೂಮರ್ ಓಡಾಡ್ತಾ ಇತ್ತು ತುಂಬ, ಈಗ ಕ್ಲಾರಿಟಿ ಸಿಕ್ಕಿದೆ.
ಹ್ಞೂ
ಇನ್ನು ನಿಮ್ಮಿಬ್ಬರ ಲವ್ ಸ್ಟೋರಿ ಬಗ್ಗೆ ಸ್ವಲ್ಪ ನಮಗೆ ಕ್ಯೂರಿಯಾಸಿಟಿ ಇದೆ, ಯಾವ ರೀತಿ ಆಯಿತು?
ಖಂಡಿತ ಖಂಡಿತ. ಹ್ಞೂ
because May ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮ ಮದುವೆ ಆಗಿದ್ದು, ಎರಡೂವರೆ ವರ್ಷ ಆಯ್ತು ಇವಾಗ.
ಹೌದು. ಹ್ಞೂ ಹೌದು
ನೀವು ಕಲಾವಿದರ ಒಂದು ಇದರಲ್ಲಿ ಇದ್ದವರಲ್ಲ, ಕಾಣಿಸ್ಕೊಂಡವರಲ್ಲ, ಕಲಾವಿದರಲ್ಲ.
ಹೌದು
ಅಂದರೆ ಅವ್ರಿಗೆ ಹೆಂಗೆ ಪರಿಚಯ ಆದ್ರಿ, ಯಾವಾಗ? chandraprabha ಅವ್ರದ್ದು ಸ್ವಲ್ಪ ಲೇಟ್ ಮ್ಯಾರೇಜ್ ಆ್ಯಕ್ಚುಲಿ.
ಹೌದೌದು.
ಸೊ ಹೆಂಗೆ ಲವ್ ಆಯಿತು, ಎಷ್ಟು ವರ್ಷದ ಲವ್ ನಿಮ್ಮದು ಅಂತ?
ಆ್ಯಕ್ಚುಲಿ ನೋಡಿ, ಮದುವೆ ಆಗಿ ನಮಗೆ ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಗಿದೆ.
ಹಾಂ
ಸೊ ಇಲ್ಲಿ ತನಕನೂ ನಮ್ಮ ಬೆಳವಣಿಗೆನ ನೀವು ಗಮನಿಸ್ತಾ ಇದ್ದೀರಾ.
ಹಾಂ
ಸೊ ಇನ್ನೂ ಫ್ಲೋ ಅಲ್ಲಿ ಇದ್ದೀವಿ ನಾವು, ಇನ್ನೂ ಸಹ ಲವ್ ಮಾಡ್ತಿದ್ದೀವಿ ನಿಮ್ಮೆಲ್ಲರ ಗಮನಕ್ಕೆ.
ಹಾಂ ಡೌಟ್ ಇಲ್ಲ ಅದರಲ್ಲಿ, ಏನು ಡೌಟ್ ಇಲ್ಲ.
ಸೊ social media no doubt, ಸೋಷಿಯಲ್ ಮೀಡಿಯಾಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ. ಹಾಂ ಹಾಂ
ಸೊ ಫೇಸ್ಬುಕ್ಕಲ್ಲಿ ನಾನು ಅವ್ರಿಗೆ ಕನೆಕ್ಟ್ ಆಗ್ತೀನಿ.
ಹ್ಞೂ
ಸೊ ಫ್ರೆಂಡ್ ರಿಕ್ವೆಸ್ಟ್ ನಾನೇ ಕಳಿಸಿರ್ತೀನಿ.
ಯಾವಾಗ ಮೇಡಮ್ ಇದು? ಎರಡು ಸಾವಿರದ
ಎರಡು ಸಾವಿರದ ಹತ್ತೊಂಬತ್ತರಲ್ಲಾಗುತ್ತೆ ನಾನು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿರೋದು.
ಓ ಹ್ಞೂ ಹ್ಞೂ ಫೇಸ್ಬುಕ್ಕಲ್ಲಿ.
ಆಮೇಲೆ ಅವರೇ ಅಕ್ಸೆಪ್ಟ್ ಮಾಡಿದ್ರು ಫೇಸ್ಬುಕ್ಕಲ್ಲಿ.
ಹ್ಞೂ
ಸೊ ಅವರು ರಿಕ್ಸ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಹಾಯ್ ಬಾಯ್ ಎಲ್ಲ ಆಗುತ್ತೆ. ಕೆಲ ನಂತರ ದಿನಗಳ ನಂತರ ಅವ್ರಿಗೆ ಕೆಂಪಕ್ಕೋ ಕಾಳಕ್ಕೋ ಅನ್ನೋ ಸಾಂಗ್ ತುಂಬ ಸ್ವಲ್ಪ ವೈರಲ್ ಆಗುತ್ತೆ.
ಕರೆಕ್ಟ್, ಹೌದು.
ಯಾರಿದು ಈ ಥರ ಸ್ಟೆಪ್ ಹಾಕಿ ಹಿಂಗೆ ಮಾಡಿದಾನಲ್ಲ ಇವನು ಅನ್ನೋ ಥರದಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ತೀನಿ, I like you ಅಂತ ಹಾಕಿರ್ತೀನಿ.
<laughs> ಓಕೆ.
ಸೊ ಅದು ಏನಾಗುತ್ತೆ, ಅವ್ರಿಗೆ ರಿಟರ್ನ್ ಅವ್ರು I love you ಅಂತ ಕಳಿಸ್ಬಿಡ್ತಾರೆ.
ಹಾಂ, ಹೌದಾ?
ಆ್ಯಸ್ ಎ ಸಡನ್ಲಿ.
ಒಂದೇ ಸಲ?
ಹೌದೌದು, ಹಾರ್ಟ್ ಸಿಂಬಲ್ ಕಳಿಸ್ಬಿಟ್ಟು ಐ ಲೈಕ್ you, ಹಾಂ I like you ಅಂತ ನಾನು ಕಳಿಸಿರ್ತೀನಿ.
ಓ ಹಾಂ ಹಾಂ
ಅವ್ರು ಸಡನ್ಲಿ ಅದಕ್ಕೊಂದು ಹಾರ್ಟ್ ಕಳಿಸ್ಬಿಟ್ಟು I love you ಅಂತ ಹೇಳ್ತಾರೆ.
ಹ್ಞೂ ನಿಮಗೇನು ಅನ್ನಿಸ್ತು ಅದು ಉತ್ತರ ನೋಡಿ?
ನಾನು ನೋಡ್ಬಿಟ್ಟು ನಾನು ಮತ್ತೆ ಮೆಸೇಜ್ ಮಾಡಲಿಲ್ಲ, ಸುಮ್ಮನೆ ಆಗಿಬಿಟ್ಟೆ.
ಓ
ಆಮೇಲೆ ಮತ್ತೆ ರಿಟರ್ನ್ ಮೆಸೇಜ್ಗಳು ಯಾಕೆ ಮೆಸೇಜ್ ಇಲ್ಲ, ರಿಪ್ಲೈ ಇಲ್ಲ ಅಂತ ಬಂದಾಗ ಹಾಗೆ ಚಾಟಿಂಗ್ ಆಗ್ತಾ ಇರುತ್ತೆ, ನಂಬರ್ ಶೇರಿಂಗ್ ಆಗುತ್ತೆ.
ಹಾಂ ಹ್ಞೂ ಹಾಂ ಅಷ್ಟಕ್ಕೆ ಮನ ನೊಂದು ಬಿಟ್ರು ಅವ್ರು, ನಿಮ್ಮ ರಿಪ್ಲೈ ಬರಲಿಲ್ಲ ಅಂತ.
ಅಲ್ಲಲ್ಲ, ಆ ಥರ ಏನಿಲ್ಲ, ಕ್ಷಣಿಕದಲ್ಲಿ ಸ್ವಲ್ಪ ಆಟ ಆಡಿಸ್ಬೇಕಲ್ಲ, ಅದಕ್ಕೋಸ್ಕರ ರಿಪ್ಲೈ ಲೇಟ್ ಮಾಡಿದೆ.
ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ನಂಬರ್ ಶೇರಿಂಗ್ ಆಯಿತು, ವಾಯ್ಸ್ ರೆಕಾರ್ಡಿಂಗ್ ಅದು ಇದು ಅಂದ್ಕೊಂಡು ಎಲ್ಲ ಶೇರಿಂಗ್ ಆಯಿತು.
ಹ್ಞೂ
ಹಾಗೆ ಮೀಟ್ ಮಾಡಿದ್ವಿ. ಫಸ್ಟ್ ಫಸ್ಟು ಶೇರಿಂಗ್ ಆಯಿತು ಒಂದು ಸ್ವಲ್ಪ ದಿನದ ನಂತರ.
ನಂಬರ್ ಕೊಟ್ರಾ ಆವಾಗಲೇ? ಅಂದರೆ ಎಷ್ಟು ಆಗಲ್ಲ ಅಂದರೆ ಡೌಟ್ ಎಲ್ಲ ಕ್ಲಿಯರ್ ಕ್ಲಾರಿಫೈ ಮಾಡಿಕೊಂಡು ಹೆಂಗೆ ಮನುಷ್ಯ ಏನು ಅಂತ.
ತಕ್ಷಣ ಯಾರೂ ಕೊಡಲ್ವಲ್ಲ, ಆದರೆ ಎಷ್ಟೇ ಆದರೂ ಕಲಾವಿದರುಗಳಲ್ವಾ, ಸೊ ನಮಗೂ ನಮಗೆ ಜೀವನದಲ್ಲಿ ಏನೋ ಒಂದು ಆಸೆಗಳಿರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನೋಡಿದಾಗ ಈ ವ್ಯಕ್ತಿದು ಮತ್ತು ಕೆಲವೊಂದೆಲ್ಲ ನೋಡಿದಾಗ ನನಗೂ ಒಂದು ಮನಸ್ಸಾಯಿತು.
ಹ್ಞೂ ಹ್ಞೂ
ಮನೇಲಿ ಸ್ವಲ್ಪ ಒಪ್ಸೋದು ಸ್ವಲ್ಪ ಪ್ರಯತ್ನ ಪಟ್ಟೆ.
ಹ್ಞೂ
ಕೊನೆಗೆ ನಾವು ಲವ್ ಮ್ಯಾರೇಜ್ ಆಗಿದ್ದು.
ಹ್ಞೂ
ಸೊ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಒಂದು ತುಂಬಿದ ಕಾರ್ತಿಕ ಸೋಮವಾರ ದೀಪಾವಳಿ ಟೈಮಲ್ಲಿ ನನ್ನ ತಮ್ಮನ ಮದುವೆ ಟೈಮಲ್ಲಿ ಬಂದಿರ್ತಾರೆ ಬೆಟ್ಟಕ್ಕೆ.
ಹ್ಞೂ ಹಾಂ ಓಕೆ ಹಾಂ
ಸೊ ಮದುವೆಗೆ ಬಂದಾಗ ಮಾಡಿದಾಗ ಬಂದವರು ಹೋಗ್ಬೇಕಿರುತ್ತೆ, ಕ್ಷಣ ಅಲ್ಲೇ ಉಳ್ಕೊತಾರೆ.
ಹಾಂ ಹ್ಞೂ
ಉಳ್ಕೊಳೋದು ಟೆಂಪಲ್ಗೆಲ್ಲ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ಸೊ ಮಹದೇಶ್ವರಿಗೆಲ್ಲ ಒಳ್ಳೆ ದರ್ಶನ ಆಗುತ್ತೆ. ದರ್ಶನ ಆದಮೇಲೆ ಮಾಡಿದ್ಮೇಲೆ ಇಬ್ಬರು ಒಂದು ಪ್ಲೇಸಲ್ಲಿ ಅಲ್ಲಿ ಕುತ್ಕೋತೀವಿ ಬೆಟ್ಟದಲ್ಲಿ.
ಓಕೆ
ಸೊ ಅವ್ರಿಗೆ ಒಂದು ಸೇವಂತಿಗೆ ಹೂವನ್ನ ಕೈ ತುಂಬ ಪೂಜಾರಪ್ಪ ಕೊಟ್ಟಿರ್ತಾರೆ.
ಹಾಂ
ಇವರು ನಾನು ನಿನ್ನ ಮದುವೆ ಆಗಬೇಕು ಅಂತಿದ್ದೀನಿ, ನೀನು ಸುಮ್ಮನೆ ಆಟಾಡಬೇಡ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳು, ಹಾಂ ನನ್ನ ತಮ್ಮನ ಮದುವೆಗೆ ಬಂದ್ಬಿಟ್ಟು ನೀವು ನನ್ನನ್ನು ಫಿಕ್ಸ್ ಮಾಡ್ಕೊತಿದ್ದೀರಾ ಅಂತ ನಾನು ಕೇಳ್ತೀನಿ ಅವ್ರಿಗೆ.
ಹಾಂ ಓಕೆ
ಅದಕ್ಕೆ ಇಲ್ಲ, ನಾನು ನಿಜ ನಿನ್ನ ಮನೆ ಮಟ್ಲೆಲ್ಲ ನೋಡಿ ನಂಗೆ ಇಷ್ಟ ಆಯಿತು, ನಾನು ನಿನ್ನ ಮದುವೆ ಮಾಡ್ಕೋಬೇಕು ಅಂತಿದ್ದೀನಿ ಅಂದ್ಬಿಟ್ಟು ನಾನು ಸುಮ್ಮನೆ ಹಿಂಗೆ ಎಲ್ಲ ಗೊತ್ತಲ್ಲ, ಸ್ವಂತ ಊರಲ್ಲಿ ನಾವು ಯಾವುದೋ ಅಪರಿಚಿತರ ಅಥವಾ ವ್ಯಕ್ತಿ ಜೊತೆ ಓಡಾಡಿದ್ರೆ ಹಳ್ಳಿಗಳ ಕಡೆ ಎಲ್ಲ ಗೊತ್ತಲ್ಲ.
ಹಾಂ ಹಾಂ ಕರೆಕ್ಟ್.
ನನ್ನ ತಂದೆ ಅಲ್ಲೇ ಕೆಲಸ ಮಾಡ್ತಿದ್ರು.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ನಾನೇನಾದ್ರು ದೂರ ದೂರ ಏನಾದರೂ ಸರಿದ್ರೆ ಅಥವಾ ದೂರ ಏನಾದ್ರು ನಡ್ಕೊಂಡು ಹೋಗ್ತಿದ್ರೆ, ಏಯ್ ಹತ್ರ ಬಾ, ಹತ್ರ ನಿಂತ್ಕೊ ಅಂತ ಅಲ್ಲೇ ಅಂತಿದ್ರು.
ಹ್ಞೂ
ನಮ್ಮೂರಲ್ಲಿ ನಾನು ಬರೋಕ್ಕಾಗಲ್ಲ ನಾನು ಅಂತ ಹಿಂಗೆಲ್ಲ ಹೇಳ್ತಿದ್ದೆ.
ಓಕೆ
ಬಟ್ ಎಲ್ಲರಿಗೂ ನೋಟೆಡ್ ಆದ್ವಿ ಅವತ್ತು ಒನ್ ಡೇನೇ ಎಲ್ಲರಿಗೂ ನೋಟೆಡ್ ಆದ್ವಿ.
ಓಕೆ
ನೋಟೆಡ್ ಆದಮೇಲೆ ಮಾಡಿದ್ಮೇಲೆ ಸೇವಂತಿಗೆ ಹೂವಿತ್ತಲ್ಲ, ನನಗೆ ನೀನು ಇಷ್ಟ ಆಗಿದೆಯಾ ಅಷ್ಟೇ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳು ನಾನು ನಿನ್ನ ಮದುವೆ ಆಗಬೇಕು ಅನ್ನೋ ಥರ ಹೇಳಿದ್ರು.
ಹಾಂ ಹಾಂ ಓಕೆ ಫುಲ್ ಡೇರಿಂಗ್. ಓಕೆ ಹಾಂ
ಮತ್ತು ನಾವು ತ್ರೀ ತ್ರೀ ಅಂದರೆ ಟೂ ಇಯರ್ಸ್ ನಮ್ಮದು ಪರಿಚಯ ಇತ್ತಲ್ಲ, ಜಸ್ಟ್ ಹಾಯ್ ಬಾಯ್ ಅನ್ನೋ ಥರದಲ್ಲೇ ಕಮ್ಯುನಿಕೇಷನ್ ಇತ್ತು.
ಪರಿಚಯ ಅಂದರೆ ಕಮ್ಯುನಿಕೇಷನ್ ಇತ್ತು. ಹಾಂ ಅದೇ. ಹ್ಞೂ
ಬಟ್ ಮೀಟ್ ಮಾಡೋದು ಆ ಥರ ಎಲ್ಲ ಮಾಡಿರಲಿಲ್ಲ.
ಓಕೆ
ನಾನು ಹೆಚ್ಚು ಕಡಿಮೆ ಅವ್ರನ್ನ ಮೀಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ, ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲೇ.
ಓ ಓಕೆ ಮದುವೆಗಿಂತ ಸ್ವಲ್ಪ. ಓಕೆ ಹ್ಞೂ
ಹ್ಞೂ ತುಂಬ ದಿನಗಳ ನಂತರನೇ ನಾನು ಮೀಟ್ ಮಾಡಿದೆ. ಸ್ವಲ್ಪ ದಿನ ಕಾನ್ವರ್ಸೇಷನ್ ಆಗುತ್ತೆ, ಸ್ವಲ್ಪ ದಿನ ಬಿಟ್ಟು ಹೋಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ಮದುವೆ ಕರಿತೀನಿ.
ಓಕೆ ಮೂಡ್ ಸ್ವಿಂಗ್ಸ್ ಆ ಥರನಾ?
ಮದುವೆ ಕರೆದಾದ್ಮೇಲೆ ಆ ಥರ ಎಲ್ಲ ಏನಿಲ್ಲ, ಸ್ವಲ್ಪ ನಾವು ಬ್ಯುಸಿ ಆದೆ, ಅವರು ಬ್ಯುಸಿ ಆದರು, ಆ ಥರದಲ್ಲಿರುತ್ತೆ.
ಹಾಂ ಓಕೆ ಓಕೆ ಹ್ಞೂ ಕರೆಕ್ಟ್.
ಬಟ್ ಅದೇ ಟಚ್ಚಲ್ಲಿ ಆರು ತಿಂಗಳಾದರೂ ಮೂರು ತಿಂಗಳಾದರೂ ಅದೊಂದು ಫ್ಲೋ ಇರುತ್ತಲ್ಲ, ಆ ಫ್ಲೋ ಆ ನಂಬಿಕೆ ಹಾಗೇ ಇತ್ತು.
ಹಾಂ
ಅದನ್ನು ನಾವಿಬ್ಬರು ಕಾಪಾಡ್ಕೊಂಡ್ವಿ.
ಹ್ಞೂ ಓಕೆ. ಸೊ ಆದರೆ ಈಗ ಓಕೆ ಹಾಂ ಸೊ ಅವ್ರದ್ದೇ ಫಸ್ಟ್ ಪ್ರಪೋಸಲ್ ಹಾಗಾದರೆ?
ಸೊ ಅದೇ ಸೇವಂತಿಗೆ ಹೂ ಕೊಟ್ರಲ್ಲ ಮಹದೇಶ್ವರ ಬೆಟ್ಟದಲ್ಲಿ ಪ್ರಪೋಸಲ್ ಅವ್ರದ್ದೇ ಪ್ರಪೋಸಲ್.
ಅದೇ ಸೇವಂತಿಗೆ ಹೂವು ಕೊಟ್ಟಿದ್ದೆ ಪ್ರಪೋಸಲ್ ಅಂತ ಅಂದ್ಕೊಳ್ಬೋದು.
ಬಟ್ ಅವ್ರು ಹೇಳ್ತಾರೆ ನನ್ನನ್ನೇ ಅಂತಲೇ ಹೇಳೋದವರು, ನೀವೇ propose ಮಾಡಿದ್ದು, ನೀವೇ ಪ್ರಪೋಸ್ ಮಾಡಿದ್ದು ಹೇಳ್ತಾರೆ.
ಅಂದರೆ ನೀವು I like you ಅಂತ ಫಸ್ಟ್ ಕಳಿಸಿದ್ದಲ್ಲ ಅದಕ್ಕೆ.
ಆ ಸೇವಂತಿಗೆ ಹೂ ನಾನು ತಲೆಗೆ ಮುಡಿದ್ಬಿಟ್ಟು ಇವತ್ತು ನಂದು ನಿಂದು ಎಂಗೇಜ್ಮೆಂಟ್ ಆಯಿತು ಅಂದ್ಕೊಬಿಡು ಅಂದ್ಬಿಡ್ತಾರೆ ದೇವಸ್ಥಾನದಲ್ಲಿ.
ಹಾಂ ಹಾಂ ಓ ತುಂಬ ಚೀಪಾಗಿ ಮುಗಿಸಿದ್ರು ಎಂಗೇಜ್ಮೆಂಟ್.
ಆ ಥರ ಲವ್ ಸ್ಟೋರಿ. ಚೀಪಲ್ಲ, ಮಹದೇಶ್ವರನ ಪ್ರಸಾದ ಅದು, ದೇವ್ರ ಮುಂದೆ ದೇವ್ರ ಸನ್ನಿಧಿಲಿ ಆಗಿದೆ.
ಹಾಂ ಓಕೆ ಓಕೆ ಅಂದರೆ I mean ಅಂದರೆ ಹಣದ ವಿಚಾರಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗೋಯ್ತು ಅಂತ.
ಹಾಂ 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 ಅಲ್ಲ, ಮದುವೆನೂ ಮಾಡಿದ್ವಿ ನಾವು.
ಹಾಂ
ಒಂದು ಸಣ್ಣ ಒಂದು ದೇವಸ್ಥಾನದಲ್ಲಿ ಮದುವೆ ಆದ್ವಿ.
ಹ್ಞೂ
ಒಂದು ನೂರೈವತ್ತು ಜನಕ್ಕೆ ಊಟ ಎಲ್ಲ ಹಾಕಿಸಿ ಹೆಚ್ಚು ಕಡಿಮೆ ಒಂದು ನಲವತ್ತೆಂಟು ಸಾವಿರ, ಎಂಟು ನಲವತ್ತೆಂಟುವರೆ ಸಾವಿರ ಈ ರೇಂಜಲ್ಲಿ ಐವತ್ತು ಸಾವಿರದಲ್ಲಿ ಮದುವೆ ಮುಗಿಯುತ್ತೆ ಅಷ್ಟೇ.
ಹ್ಞೂ ಓಕೆ ಓ ನೈಸ್.
ಹ್ಞೂ ಆದರೆ ಮದುವೆ ಅನ್ನೋದು ಆಡಂಬರ ಬೇಡ.
ಓಕೆ. ಕರೆಕ್ಟ್, ಹೌದು ಹೌದು.
ಆ ಆಡಂಬರನ ನಾವು ಜೀವನಕ್ಕೆ ಉಪಯೋಗಿಸ್ಕೋಬೋದು.
ಅದೇ ತುಂಬ ಕಡಿಮೆ ಆ್ಯಕ್ಚುಲಿ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಲ್ವತ್ತೆಂಟು ಸಾವಿರ ಅಂದರೆ ತುಂಬ.
ಹ್ಞೂ, ಆ ಥರದಲ್ಲಿ ಒಂದು ಮದುವೆ ಆದ್ವಿ. ಬಟ್ ನಮ್ಮ ಮದುವೆ ಫೋಟೋಸ್ ಎಲ್ಲ ಇದೆ, ಎಲ್ಲನೂ ಇದೆ.
ಹಾಂ ಹಾಂ ಹೌದು.
ತುಂಬ ಚೆನ್ನಾಗೇ ಆಗಿದ್ದೀವಿ. ಒಳ್ಳೆಯ ಊಟನೂ ಮಾಡಿಸಿದ್ವಿ.
ಹಾಂ
ಪಾಯಸ, ಹೋಳಿಗೆ, ತುಪ್ಪ, ಅನ್ನ, ಸಾರು ಎಲ್ಲನೂ ಇತ್ತು.
ಹಾಂ ಓಕೆ. ಹ್ಞೂ
ಒಂದು ಯಾವುದು ಅಂದರೆ ಈ ಬಡ ಜನರು ಇರ್ತಾರಲ್ಲ, ಅಂಥವ್ರಿಗೆ ಒಂದು ಊಟ ಹಾಕ್ಸ್ಕೊಂಡು ಆ ಥರದ ಒಂದು ಸನ್ನಿಧಿಯಲ್ಲಿ ಮದುವೆ ಆದ್ವಿ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಬಟ್ ಆ್ಯಕ್ಚುಲಿ ಅವ್ರಿಗೆ ಶೂಟಿಂಗ್ ಇತ್ತು.
ಹಾಂ ಹಾಂ ಹಾಂ.
ಬೆಳಗ್ಗೆ ಮದುವೆ ಆಗ್ತಾರೆ, ಸಂಜೆ ಆದಂಗೆ ನನ್ನ ಬಿಟ್ಬಿಟ್ಟು ಮನೆಗೆ ಶೂಟಿಂಗ್ ಹೊರಡ್ತಾರೆ.
ಓ,
ಯಾರಿಗೂ ಹೇಳ್ಕೊಳ್ಳಲ್ಲ.
ಯಾವುದು ಗಿಚ್ಚಿ ಗಿಲಿ ಗಿಲಿನಾ ಯಾವುದಿತ್ತು?
ಹ್ಞೂ ಹೌದು, ಗಿಚ್ಚಿಗಿಲಿ ಫೈನಲ್ ಅಂದರೆ ಅವರು ಸ ರೌಂಡ್ ಟೂ ಅಲ್ಲಿ ವಿನ್ನಿಂಗ್ ಆಗ್ತಾರಲ್ಲ, ಆ ಟೈಮಲ್ಲೇ ಮದುವೆ ಆಗೋದು.
ಓಕೆ ಓಕೆ. ಹೌದು. ಹಾಂ, ಯಾಕಂದರೆ ಶೋ ಅಲ್ಲಿ ಎಲ್ಲರೂ ಮದುವೆ ಆಗಿಲ್ಲ ಅಂತ ಫಸ್ಟ್ ಹೇಳ್ತಾ ಇದ್ರು. ಆಮೇಲೆ ಸಡನ್ನಾಗಿ ಈ ಫೋಟೋಸ್ ಎಲ್ಲ ಬಂದಾಗ ಅವಾಗ ಸ್ವಲ್ಪ ಗೊಂದಲ ಆಗಿತ್ತು, ಏನು ಈ ಥರ ಹೇಳಿದಾರಲ್ಲ ಚಂದ್ರಪ್ರಭಾ ಅವರು ಅಂತ.
ಹೌದು ಹೌದೌದು, ನಾನೇ ಹಾಕಿದೆ ಫಸ್ಟು ಫೋಟೋನ. ಬಟ್ ಕೆಲವರೆಲ್ಲ ಶೂಟಿಂಗ್ದಾ, ಎಲ್ಲಿ ಶೂಟಿಂಗ್ ನಡೀತಾ ಇದೆ ಅಂತೆಲ್ಲ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಅಯ್ಯೋ, ಸ್ವಂತ ನಮ್ಮ ಅತ್ತೆಯವರು, ನಮ್ಮ ನಾದಿನಿ ಎಲ್ಲ ಶೂಟಿಂಗಲ್ಲ, ನನ್ನ ಹೆಂಡ್ತಿ ನಿಜವಾದ ಹೆಂಡ್ತಿ
ಓಕೆ,
ಅಂತ ಹೇಳಿ ಆಯಿತು, ಎಲ್ಲ ವೈರಲ್ ಆಯಿತು.
ಹಾಗೆ.
ಹ್ಞೂ
ಸೊ ಈಗ ಚಂದ್ರಪ್ರಭಾ ಅವರು ಕೆಲವೊಂದಷ್ಟು ಆಸೆಗಳನ್ನು ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಆರೇ ವಾರ ಇರೋದಕ್ಕೆ ಸಾಧ್ಯ ಆಗಿದ್ದು.
ಹ್ಞೂ ಹ್ಞೂ
ಸೊ ಏನು ಪ್ಲ್ಯಾನ್ಸ್ ಇತ್ತು ಅವರಿಗೆ? ಅಂದರೆ ಫುಲ್ ಆಟ ಆಡಬೇಕು ಅಂತಿತ್ತ, ಎಷ್ಟು ವಾರ ಇರಬೇಕು ಅಂತಿತ್ತು, ವಿನ್ ಆಗಬೇಕು ಅಂತಿತ್ತು ಅವ್ರಿಗೆ, ಹೇಗೆ?
ಖಂಡಿತ. ಇವಾಗ ನಾವು ಬೆಂಗಳೂರಲ್ಲಿದ್ದೀವಿ.
ಹ್ಞೂ
ನನ್ನ ಗಂಡಂಗೆ ಎಲ್ಲ ಥರ ಆಪರ್ಚುನಿಟಿಗಳು ಮತ್ತು ಫಿಲ್ಮಿನಲ್ಲೆಲ್ಲ ಇದು ಮಾಡ್ಬೇಕಾದ್ರೆ ರೆಂಟೆಡ್ ಹೌಸಲ್ಲಿದ್ದೀವಿ, ಓಕೆನಾ?
ಹ್ಞೂ ಇಲ್ಲಿ ರೆಂಟೆಡ್ ಹೌಸ್ ಅಲ್ವಾ? ಹಾಂ, ಓಕೆ. ಹ್ಞೂ
ಸೊ ಪ್ರತಿಯೊಬ್ಬ ಮನುಷ್ಯನಿಗೂ ದುಡ್ಡು ಅನ್ನೋದು ಅವಶ್ಯಕತೆ ಇರುತ್ತೆ, ಅನಿವಾರ್ಯ ಇರುತ್ತೆ.
ಹ್ಞೂ
ಸೊ ಇಲ್ಲಿರೋ ಕಾಸ್ಟ್ ಆಫ್ ಲಿವಿಂಗಲ್ಲಿ ನಾವು ಜೀವನ ಮಾಡಬೇಕಾದ್ರೆ ಒಂದು ಆಟೋ ಹತ್ತಿದ್ರು ದುಡ್ಡೇ, ಇಳಿಗಿದ್ರು ದುಡ್ಡೇ, ಎಲ್ಲದಕ್ಕೂ ದುಡ್ಡು ಅವಶ್ಯಕತೆ ಇದೆ.
ಹ್ಞೂ ಹ್ಞೂ ಹೌದು ಹೌದು.
ಇವಾಗ ಹೇಳ್ದಂಗೆ ಮನೆ ಮತ್ತೊಂದೆಲ್ಲ ಕಟ್ಟಿದ್ದಾರೆ, ಎಲ್ಲ ಥರ ಸ್ವಲ್ಪ ದುಡ್ಡು ಕಾಸೆಲ್ಲ ಖರ್ಚಾಗಿರುತ್ತೆ.
ಹ್ಞೂ ಹ್ಞೂ
ಅದನ್ನ ಅರ್ನಿಂಗ್ಸ್ ಇಂಪಾರ್ಟೆನ್ಸ್ ಏನೋ ಆಗುತ್ತೆ. ಮತ್ತು ಆ ವೇದಿಕೆಗೆ ಒಂದು ಆಯ್ಕೆ ಆಗೋದನ್ನು ಅದು ಒಂದು ಒಳ್ಳೆ ಆಪರ್ಚುನಿಟಿನೂ ಅವ್ರಿಗೆ ಆಗಿರುತ್ತೆ.
ಹ್ಞೂ ಕರೆಕ್ಟ್, ಹೌದು
ಬಟ್ ಅದನ್ನೆಲ್ಲ ಬಿಟ್ಟು ಅವ್ರು ನಲ್ವತ್ತು ದಿನಗಳ ಕಾಲ ಅಲ್ಲಿ ಆಟ ಆಡಿ ಎಲ್ಲ ಯಾರ ಹತ್ರ ನೋಡಿ ಅವ್ರು ಒಬ್ಬರ ಹತ್ರನೂ ಜಗಳ ಮಾಡ್ಕೊಳ್ಳಲ್ಲ.
ಹೌದು.
ಬಟ್ ಸ್ಟಾರ್ಟಿಂಗು ಒಂದು ಸ್ವಲ್ಪ ಜಂಟಿ ಒಂಟಿ ಅನ್ನೋ ಇದರಲ್ಲಿ ಸತೀಶ್ ಸರ್ ಜೊತೆಗೆ ಇರಿಟೇಟ್ ಆಗಿ ನೀರು ಕುಡಿಯೋಕ್ಕಾಗಲ್ಲ ಮತ್ತೊಂದು ಅಂತ ಅನ್ನೋಂತೆಲ್ಲ ಹಾಕ್ತಾರೆ.
ಹಾಂ, ಆವಾಗ ಸ್ವಲ್ಪ ಅವ್ರಿಗೆ ಇರಿಟೇಟ್ ಆಗುತ್ತೆ. ಟೂ ಅವರ್ಸ್ ತ್ರೀ ಅವರ್ಸ್. ಹ್ಞೂ
ಸೊ ನಾವು ಇದರಲ್ಲಿ ವೀಕ್ಷಕರಾಗಿ ನೋಡಿದಾಗ ಮತ್ತು ಅವ್ರ ಪರಿಸ್ಥಿತಿ ಯೋಚನೆ ಮಾಡಿದಾಗ it may be happens ಅಂತ ಅಂದ್ಕೊಂಡು ನಾನು ನಾನು ಸಹ ಒಂದು ವೀಕ್ಷಕಿ ಅಲ್ವಾ ಅಲ್ಲಿ, ಸೊ ಹಾಗೆ ಅಂದ್ಕೊಂಡೆ.
ಹ್ಞೂ ಓಕೆ. ಹಾಂ.
ಅದಾದಮೇಲೆ ಮಾಡಿದ್ಮೇಲೆ ಮತ್ತೆ ಒಂದು ಟೂ ವೀಕ್ಸ್ ಆದಮೇಲೆ ಆಟ ಸ್ಟಾರ್ಟ್ ಮಾಡ್ತಾರೆ, ಚೆನ್ನಾಗಿ ಆಡ್ತಾರೆ, ಎಲ್ಲರ ಹತ್ರನೂ ಮೆಚ್ಚುಗೆ ಗಳಿಸ್ತಾರೆ.
ಹ್ಞೂ
ಮತ್ತು ತಾಯಿ ಬಗ್ಗೆ ಹಾಡು ಆಡ್ತಾರೆ, ಮತ್ತು ಮನೆ ಕಡೆಯಿಂದ ಊಟ ಹಬ್ಬದ ಅಡುಗೆ ಬಂದಾಗ ಅವರ ಅವರೊಬ್ಬರೇ ಸ್ಪೆಷಲಿ ನುಗ್ಗೆಕಾಯಿ ಮೊಳಕೆ ಕಾಳು ಮಾಡಿಕೊಟ್ಟಿರ್ತೀನಿ.
ಹ್ಞೂ ಅವರೊಬ್ಬರೇ ತಿಂತಾರೆ. ಹಾಂ, ಅದು ಯಾ ನುಗ್ಗೆಕಾಯಿ ಅದು ಯಾಕೆ ಅಷ್ಟು ಅದೇ ಇತ್ತಂತಲ್ಲ ಫುಲ್ ಪದಾರ್ಥ ಎಲ್ಲ, ಯಾಕೆ ಅದು ಅಂತ ಜಾನ್ವಿ ಅವರಿಗೆ ಅದೇ ಡೌಟ್ ಆ್ಯಕ್ಚುಲಿ, ಯಾಕೆ ಅಂತ ಗೊತ್ತಿಲ್ಲ, ಅವ್ರ ಪತ್ನಿ ಫುಲ್ ಅದೇ ಕಳಿಸಿದ್ರು ಅಂತ.
ಹೌದೌದು, ಅವ್ರ ಫೇವ್ರೇಟ್ ಬರೀ ತಟ್ಟೆಲಿ ಫುಲ್ ನುಗ್ಗೆಕಾಯಿನ ಹಾಕಿದ್ರು ಅಂತ.
ಹಾಂ, ಏನು ಅದ್ರದ್ದು?
ಅಂದರೆ ಹಬ್ಬದ ಅಡುಗೆನ ಮಾಡಿ ಕಳಿಸಿ ಅಂತ ಬಿಗ್ ಬಾಸ್ ಮನೇಲಿ ಹೇಳಿದರು.
ಹಾಂ.
ಸೊ ನಾನು ಆವಾಗ ನಮ್ಮ ಊರಿಂದ ಬಂದಿದ್ದೆ, ಬಿಫೋರ್ ಪ್ರಿವಿಯಸ್ ಡೇನ ಹೇಳಿದರು ನನಗೆ.
ಹ್ಞೂ ಹ್ಞೂ
ಸೊ ನಾನು ಬಂದಾಗ ಮಾಡಿದಾಗ ಅವ್ನಿಗೇನು ಇಷ್ಟ, ಮೊಳಕೆ ಕಾಳು ಈ ಥರ ತುಂಬ ಇಷ್ಟಪಡ್ತಾನೆ, ನುಗ್ಗೆಕಾಯಿ ಫೇವ್ರೇಟು.
ಓಕೆ. ಹ್ಞೂ
ಸೊ ಅದನ್ನು ನುಗ್ಗೆಕಾಯಿ ಸುಕ್ಕ ಅಂದ್ಬಿಟ್ಟು ಮೊಳಕೆ ಕಾಳು ಮತ್ತು ನಾನು ರವೆ ಉಂಡೆ ಒಬ್ಬಟ್ಟು ಎಲ್ಲ ಕೊಟ್ಟು ಕಳಿಸಿದ್ದೆ.
ಹಾಂ ಹಾಂ
ಅದನ್ನೆಲ್ಲ ಹೈಲೈಟ್ ಮಾಡಿಲ್ಲ, ಬಟ್ ನುಗ್ಗೆಕಾಯಿ ಹೈಲೈಟ್ ಆಗಿಬಿಡುತ್ತಲ್ಲಿ.
ಹೌದು.
ಅವ್ರ ಫೇವ್ರೇಟ್ ಅಲ್ವಾ, ಯಾವಾಗಲೂ ಆಲ್ವೇಸ್ ಫೇವ್ರೇಟು.
ಓಕೆ.
ಊಟ ನಾವು ವೆಜ್ಜು, ಅವ್ರು ನಾನ್ ವೆಜ್ಜು ತುಂಬ ಇಷ್ಟಪಡ್ತಾರೆ, ಅದರಲ್ಲಿ ಫಿಶ್ ಮತ್ತು ಮಟನ್ ಕರಿ ತುಂಬ ಇಷ್ಟಪಡ್ತಾರೆ.
ಹಾಂ. ಹ್ಞೂ ಹ್ಞೂ
ಸೊ ಹಬ್ಬದ ಅಡುಗೆ ಅಂದಾಗ ಸ್ವೀಟ್ಸು ಮಾಡಿದ್ದೆ, ವಡ ಬೋಂಡ ಎಲ್ಲ ಮಾಡಿದ್ದೆ.
ಹಾಂ, ಅದು ಹೈಲೈಟ್ ಆಯಿತು.
ಬಟ್ ನುಗ್ಗೆಕಾಯಿನ ಜಾಸ್ತಿ ಕೊಟ್ಟು ಕಳಿಸಿದ್ದೆ.
ಒಂದು ತಟ್ಟೆ ಫುಲ್ ಅದೇ ಇರೋ ಥರ.
ಓಕೆ ಓಕೆ ಸೊ ಅದೇ ಜರ್ನಿ ಇವಾಗ ನಲ್ವತ್ತು ದಿನ ಆಗಿತ್ತು.
ಸೊ ಅದೇ ಹೈಲೈಟ್ ಆಯಿತು. ಹ್ಞೂ
ಏನು ಪ್ಲ್ಯಾನ್ ಇತ್ತು ಅವ್ರದ್ದು? ಜಾಸ್ತಿ ದಿನ ಇರಬೇಕು ಅಂತಿತ್ತಾ ಹೇಗೆ?
ಖಂಡಿತ.
ಹ್ಞೂ
ಇವಾಗ ನೋಡಿ, ಯಾವುದೋ ಒಂದು ಶೂಟ್ಗೆ ಹೋಗ್ತಾರೆ ಒಂದು ಮೂ ಪಿಕ್ಚರ್ಗೆ, ಆ ಪಿಕ್ಚರ್ ಕಂಪ್ಲೀಟ್ ಆದ್ರೇ ಅಲ್ವಾ ಅದಕ್ಕೊಂದು ಏನದು ರಿವೀಲ್ಸ್ ಅನ್ನೋದು ಸಿಗೋದು ನಮಗೆ.
ಹ್ಞೂ ಹ್ಞೂ ಹೌದೌದೌದು, ಕರೆಕ್ಟ್.
ಇದು ಶೂಟ್ಗೆ ಹೋಗಿದ್ದಾರೆ, ಕಾರಣಾಂತರದಿಂದ ಶೂಟು ಮುಗಿಸಿ ಬಂದಿದ್ದಾರೆ.
ಹ್ಞೂ ಅರ್ಧಕ್ಕೆ ಮುಗ್ದಾಯಿತು. ಹ್ಞೂ ಹ್ಞೂ
ಸೊ ಅದು ಅವ್ರ ಮನದಾಳದ ಮಾತಾಗಿರುತ್ತೆ. ಸೊ ನನ್ನ ಹತ್ರನೂ ಶೇರ್ ಮಾಡ್ಕೊಂಡು ಬಂದಂಥ ವ್ಯಕ್ತಿನ ನಾನು ಸತ್ಕಾರ ಮಾಡೋದಿರುತ್ತೆ ಹೊರತು ನಾ ಬೇರೆ ಥರ ಅವ್ರಿಗೆ ಮೆಂಟಲಿ ನಾನೇನು ಪ್ರೆಷರ್ ಹಾಕಬಾರ್ದು ಅಂತೇಳಿ ಅವ್ರ ಖುಷಿನ ಸದ್ಯಕ್ಕೆ ನಾನು ಒಂದು ಸಾಂತ್ವನ ರೀತಿಯಲ್ಲಿ ತೂಗಿಸ್ತಾ ಇದ್ದೀನಿ ಅಷ್ಟೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ, ಬಟ್ ನಿಮಗೆ ಅವ್ರು ಆಡಿದ ರೀತಿ ಬಗ್ಗೆ ಖುಷಿ ಇದೆ ಇಷ್ಟು ವಾರಗಳ ಆಟ?
ಖಂಡಿತ ಖುಷಿ ಇದೆ, ಖಂಡಿತ ಖುಷಿ ಇದೆ.
ಹ್ಞೂ ಅದೇ.
ಅದೇ ಹೇಳಿದ್ನಲ್ಲ, ಫಿಸಿಕಲ್ ಟಾಸ್ಕ್ ಅನ್ನೋದ್ರಲ್ಲಿ ನಮ್ಮ ಮನೆಯವ್ರನ್ನ ನಾನು ಒಬ್ಬನೇ ಇರೋದ್ರಿಂದ ಇಬ್ಬರನ್ನೂ ನಾನು ಬ್ಯಾಲೆನ್ಸ್ ಮಾಡಬೇಕು, ಹೆಂಡ್ತಿಗೂ.
ಹ್ಞೂ ಹಾಂ
ಯಾಕೆ ನಾನು ಒಂಟಿ, ಅಮ್ಮನೂ ಅಲ್ಲಿ ಒಂಟಿ ಇರ್ತಾರೆ.
ಹ್ಞೂ ಹ್ಞೂ
ಕಾರಣಾಂತರದಿಂದ ಗಂಡ ಎಲ್ಲಿ ಇರ್ತಾರೋ ಅಲ್ಲಿ ಹೆಂಡತಿ ಇರಬೇಕು, ಅವ್ರು ನಮ್ಮ ಅತ್ತೆಯವ್ರು ಬಂದು ಊರಲ್ಲಿರಬೇಕು.
ಹೌದು. ಹ್ಞೂ
ಸೊ ಅದರಿಂದ ನನಗೇನಾರು ಹೆಚ್ಚು ಕಡಿಮೆ ಆದರೆ ಏನಾದ್ರು ಅವ್ರ ಮನಸ್ಸಲ್ಲಿ ಇದೆ ಅನ್ನೋ ಥರದಲ್ಲಿ ಯಾಕೆ ಅಂದ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ.
ರೈಟ್.
ಇನ್ನು ಅದು ಬಿಟ್ಟರೆ ಇನ್ನೇನು ರೀಸನ್ ಇಲ್ಲ.
ಓಕೆ. ಎಸ್, ಇನ್ನು ಹೊರಗಡೆ ನೀವು ನೋಡಿರ್ತೀರ ಆ್ಯಕ್ಚುಲಿ ಗಿಲ್ಲಿ ಅವ್ರಿಗಾಗಿರಬಹುದು, ಪ್ರಮುಖವಾಗಿ ಗಿಲ್ಲಿ ಅವ್ರಿಗೆ ಯಾವ ರೀತಿ ಒಂದು ಅಂದರೆ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ ಅವ್ರ ಆಟಕ್ಕೆ.
ಹ್ಞೂ ಹ್ಞೂ
ಲೈಕ್ ಅಂದರೆ ಒಂದು ರೀತಿ ಒನ್ ಮ್ಯಾನ್ ಶೋ ಅನ್ನೋ ರೀತಿಯೆಲ್ಲ ಹೊರಗಡೆ ಅದು ಬಿಂಬಿತವಾಗ್ತಿದೆ.
ಹೌದೌದು.
ಸೊ ಅವರ ಆಟದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ಇವಾಗ ಪರ್ಟಿಕ್ಯುಲರ್ ಆಗಿ ಬಿಗ್ ಬಾಸ್ ಮನೇಲಿ ಎಲ್ಲ ಆಡ್ತಕ್ಕಂಥವ್ರೆಲ್ಲ ನಮ್ಮ ಕನ್ನಡಿಗರೇ, ನಮ್ಮ ಕಲ ಎಲ್ಲ ಥರ ಚಾನಲ್ಗಳಲ್ಲಿ ಇರೋವಂಥವ್ರು ಎಲ್ಲ ನಮ್ಮವ್ರುಗಳೇನೆ.
ಹ್ಞೂ ಹೌದು. ಹ್ಞೂ
ನಾವು ಪ್ರಶಂಸೆ ಮಾಡ್ತಾ ಹೋದರೆ ಪ್ರತಿಯೊಬ್ಬರ ಬಗ್ಗೆನೂ ಮಾಡಬೇಕಾಗುತ್ತೆ.
ಹೌದಾ?
ಸೊ ಅದನ್ನು ನಾನು ಮಾಡೋಕ್ಕೆ ಇಷ್ಟಪಡಲ್ಲ.
ಹಾಂ.
ಆಟ ಆಡ್ತಾ ಇದ್ದಾರೆ, ಸೊ ಫೈನಲ್ ಏನು ಅನ್ನೋದನ್ನು ನಾವೆಲ್ಲ ಕಾದು ನೋಡಬೇಕಾಗಿದೆ.
ಹ್ಞೂ
ಬಟ್ ಗಿಲ್ಲಿದು ಅಲ್ಲಲ್ಲಿ ಪಂಚ್ ಕೊಡೋದು, ಅಲ್ಲಲ್ಲಿ ನಗಿಸುವಂಥ ಕ್ಯಾರೆಕ್ಟರ್ ಎಲ್ಲರಿಗೂ ಮನ ಮೆಚ್ಚಿದೆ, ಅದನ್ನು ನಾವು ನೋಡ್ತಾ ಇರ್ತೀವಿ.
ಹಾಂ. ಹೌದು. ಹ್ಞೂ
ಸೊ ಅವರು ಗಿಲ್ಲಿನೇ ಆಗ್ತಾರೆ ಅಥವಾ ಇನ್ನೊಂದೇ ಇದು ಮಾಡ್ತಾರೆ ಅನ್ನೋ ಥರ ಹೇಳಲ್ಲ.
ಹ್ಞೂ ಹ್ಞೂ
ಬಟ್ ಅವ್ರ ಪ್ರಯತ್ನ, ಅವ್ರ ಎಫರ್ಟ್ ಅವ್ರು ಹಾಕ್ತಾ ಇದ್ದಾರೆ.
ಹ್ಞೂ
ಸೊ ಏನಾದರೂ ಜನ ಹೆಂಗೆ ಗ್ರಾಬ್ ಆಗ್ತಾರೆ ಹೇಳಿ? ಯಾವ್ದಾದ್ರು ಜೋಕ್ಸ್ ಇದ್ದರೆ, ಯಾವ್ದಾದ್ರು ಬೇರೆ ಥರ ವಿಚಾರಗಳಿಗೆ ಬೇಗ ಕಿವಿ ಕೊಡ್ತಾರೆ.
ಹೌದು ಹೌದು.
ಹಾಗೆ ಅವನು ಕ್ಷಣ ಕ್ಷಣ ಕ್ಷಣದಲ್ಲೂ ಗಿಲ್ಲಿದು ಬಂದು ಅಪ್ಡೇಟ್ಸ್ಗಳು ಮತ್ತು ರೀಲ್ಸು ಅಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ.
ಪಂಚಸ್, ಹೌದು ಹೌದು.
ಸೊ ಅದರಿಂದ ಮೇ ಬಿ ಅವ್ರಿಗೆ ಒಂದು ಸ್ಟ್ಯಾಂಡ್ ಸಿಕ್ಕಿದೆ, ಸಿಗ್ತಾ ಇದೆ.
ಹಾಂ. ಓಕೆ.
ಹ್ಞೂ
ಸೊ ಅದೇ ಒಂದಂದರೆ ಜಸ್ಟ್ ಅದು ಗೊತ್ತಲ್ಲ, ಜನ ಎಲ್ಲದನ್ನು ಮಾತಾಡ್ತಾರೆ.
ಹ್ಞೂ
ಗಿಲ್ಲಿ ಅವ್ರದ್ದು ಕಾಂಪಿಟೇಷನ್ನ ತಡ್ಕೊಳಕ್ಕಾಗದೆ ಸ್ವಲ್ಪ ಡಲ್ ಆದರು chandraprabha ಅವರು, ಅಥವಾ ಅವರಿಗೆ ಸರಿಯಾಗಿ ಅಂದರೆ ಆ ಒಂದು ಇನ್ಸ್ಟೆಂಟಾಗಿ ಏನು ಜೋಕ್ ಮಾಡೋದು ಅಥವಾ ಸನ್ನಿವೇಶಗಳನ್ನು ಸ್ವಲ್ಪ ಕಾಮಿಡಿಯಾಗಿ ಕನ್ವರ್ಟ್ ಮಾಡೋದು, ಅದು ಏನೋ ಮಾಡಲಿಕ್ಕೆ ಆಗಲಿಲ್ಲ chandraprabha ಅವರಿಗೆ ಆ ಥರದ್ದೆಲ್ಲ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ chandraprabha ಅವರು ಸ್ವಲ್ಪ ಜಲಸ್ ಎಲ್ಲ ಫೀಲ್ ಮಾಡಿದರು ಅನ್ನೋ ಥರ ಎಲ್ಲ ಸ್ವಲ್ಪ ಮಾತಾಡ್ತಾರೆ ಜನ.
ಹ್ಞೂ ಹಾಂ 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 ಸೊ ಅದೆಲ್ಲ ಒಂದು ತಪ್ಪು.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಲ್ಲ ಯಾರಿಗೂ ಇರಲ್ಲ. ಅಲ್ಲಿ ಎಲ್ಲರೂ ಕಾಂಪಿಟೇಟರೇ, ಎಲ್ಲರೂ ಒಂದು ರಂಗ ಅದೇ ಥರ ಅಲ್ಲ, ಎಲ್ಲರೂ ಪ್ಲೇಯರ್ಸ್ ಆಗೇ ಇರ್ತಾರೆ.
ಹ್ಞೂ ಹ್ಞೂ
ಎಲ್ಲರಿಗೂ ಫಸ್ಟಿಂದ ಹತ್ತು ಯಾರು ಫಸ್ಟ್ ಸೆಕೆಂಡ್ ತರ್ಡ್ ಅನ್ನೋದು ಪ್ಲೇಸ್ ಎಲ್ಲರಿಗೂ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಎಲ್ಲರೂ ಫಸ್ಟ್ ಬರೋಕ್ಕಾಗಲ್ಲ, ಎಲ್ಲರೂ ಲಾಸ್ಟ್ ಆಗೋಕ್ಕಾಗಲ್ಲ. ಸೊ ವಿನ್ನರ್ ರನ್ನರ್ ಅಂತ ಇದ್ದೇ ಇರ್ತಾರೆ. ಸೊ ಅದರಲ್ಲಿ ನನ್ನ ಗಂಡ ವಿನ್ನರ್ ಆಗಿದ್ದಾರೆ, ವಿನ್ನರ್ ಆಗಿ ಮನೆಗೆ ಬಂದಿದ್ದಾರೆ.
ಓಕೆ.
Because of ಉತ್ತಮ ಅನ್ನೋ ಪಟ್ಟ ತೊಗೊಂಡು ಮನೆಗೆ ಬಂದಿದ್ದಾರೆ.
ಹ್ಞೂ ಹೌದೌದು. ಹಾಂ.
ಸೊ ಅಲ್ಲಿ ಕಾಂಪಿಟೇಟರ್ ಕಾಂಪೀಟ್ ಮಾಡಿಕೊಂಡು ಮುಂದೆ ನಾವು ಇನ್ನೂ ಕೆಲವೊಂದು ದಿನಗಳು ಕಾದು ನೋಡಿದ್ರೆ ಅಲ್ಲಿ ಏನನ್ನೋ ರಿಸಲ್ಟ್ ನಾವೆಲ್ಲನೂ ನೋಡ್ತೀವಿ ಅಲ್ವಾ?
ಹ್ಞೂ ಹ್ಞೂ
ಸೊ ಅದರಿಂದ ನಾವು ಯಾರನ್ನೂ the best ಅಂತ ನಾವು ಹೇಳೋಕ್ಕಾಗಲ್ಲ.
ಓಕೆ.
ಎಲ್ಲರೂ ಆಟಕ್ಕಿಳಿಗಿದ್ದಾರೆ, ಆಟ ಆಡ್ತಿದ್ದಾರೆ, ನಾವು ಮನರಂಜಿಸೋಣ ಅಷ್ಟೇ.
ಹ್ಞೂ. ಓಕೆ. ಸೊ ಹೊರಗಡೆ ಯಾಕೆ ಬಂದರು ಅಂತ ನೀವಂತೂ ರೀಸನ್ ಹೇಳಲಿಲ್ಲ. ಅಟ್ಲೀಸ್ಟ್ ಇದೊಂದು ಹೇಳಿ, ಅಂದರೆ ಅವ್ರಿಗೆ ಎಷ್ಟು ಪೇಮೆಂಟ್ ಫಿಕ್ಸ್ ಆಗಿತ್ತು ಒಂದು ವಾರಕ್ಕೆ, ಎಷ್ಟೆಲ್ಲ ಹಣ ಸಂಪಾದನೆ ಮಾಡ್ಕೊಂಡು ಬಂದರು ಚಂದ್ರಪ್ರಭಾ ಅವರು ಇವಾಗ ಈಗ ಎಣಿಸ್ಬೇಕಲ್ಲ ನಾಡಿದ್ದು, ಅದಕ್ಕೆ ಕೇಳ್ತಾ ಇರೋದು.
ನಾನೊಂದು ಹೇಳ ಎಣ್ಸೋಣ ಎಣ್ಸೋಣ ಆವಾಗ ಬೇಕಾದ್ರೆ ಕಾಲ್ ಮಾಡಿ ಹೇಳ್ತೀನಿ ಬಿಡಿ ಇಷ್ಟು ಬಂತು ಅಂತ.
ಹಾಂ.
ಸದ್ಯದ ಪರಿಸ್ಥಿತಿಲಿ ಅವ್ರ ಮನೆಗೆ ಬಂದಿದ್ದಾರೆ, ಒಂದು ಒಳ್ಳೆ ಥರ ನೀಟ್ ಇಲ್ಲ ಮಾಡ್ತೀವಿ, ಮಾಡಿದಾಗ ಅವ್ರು ಕೊಡು ಮಾಡಲೇಬೇಕು.
ಓಕೆ. ಹಾಂ. ನುಗ್ಗೆಕಾಯಿ ಸಾಂಬಾರು. ಹಾಂ. ಹಾಂ. ಹಾಂ.
ಅವ್ರು ನುಗ್ಗೆಕಾಯಿ ಸಾರನ್ನ ಇಷ್ಟನೇ ಪಡ್ತಾರೆ.
ಹಾಂ.
ಬಟ್ ಮನೆಗೆ ಬಂದಿದ್ದಾರೆ. ಪೇಮೆಂಟ್ ವಿಚಾರದಲ್ಲಿ ಇನ್ನೊಂದು ವಿಚಾರ ನಾನು ಏನೂ ಆ ಥರ ಕೇಳೋಕ್ಕೆ ಹೋಗಲ್ಲ.
ಓಕೆ.
ಸೊ ನಮ್ಗೇನು ಬೇಕು ಏನು ಬೇಡ ಅಲ್ಲಲ್ಲ, ಇವ ನೀವು ಅವ್ರನ್ನ ಕೇಳಿದ್ರು ಅದನ್ನೇ ಹೇಳ್ತಾರೆ, ಏನು ಬೇಕು ಏನು ಬೇಡ ಎಲ್ಲ ಅವ್ರು ಪೂರೈಸಬೇಕಾದ್ರೆ ಇದು ನನಗೆ ನೆಕ್ಸ್ಟು ಬೇಕು ಅಂತ ಕೇಳೋದ್ರೊಳಗಡೆ ಇದು ನೀಡ್ಸ್ ಅವ್ಳಿಗೆ ಅವಶ್ಯಕತೆ ಇದೆ ಅಂತ ಅವರೇ ತಿಳ್ಕೊತಾರೆ.
ಯಪ್ಪ, ಎಂಥ ಹೆಂಡತಿ ಸೀರಿಯಸ್ಲಿ. ಹಾಂ. ಹಾಂ. ಅಷ್ಟೆ. ಹ್ಞೂ.
ಬಟ್ ಒಂದು ಮಾತು ಅವ್ರಿಗೆ ಗೊತ್ತಾಗಲ್ಲ, ಅಂದರೆ ಮುಗ್ಧ ಅವ್ರ ಹೆಣ್ಮಕ್ಳಿಗೆ ಏನು ಅನ್ನೋದು ಕೆಲವೊಂದೆಲ್ಲ ನಾವು ಹೇಳ್ಕೊಂಡಾಗ ಇಂಥದ್ದು ಬೇಕಾಗಿದೆ ಅಂದಾಗ ಇವತ್ತು ಕೊಡಿಸ್ದೆ ಹೋದ್ರು ಇನ್ನು ಒಂದು ಟೂ ಡೇಸ್ ಬಿಟ್ಟಾದರೂ ಇದು ನೀನು ಅವತ್ತು ಕೇಳಿದಲ್ಲ ತಗೋ ಅದಕ್ಕಿದು ಅಂತ ಹೇಳಿ ಕೊಡಿಸೋವಂಥ ಗುಣ ಸದ್ಗುಣ ನನ್ನ ಗಂಡನಲ್ಲಿದೆ.
ಹ್ಞೂ. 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 ಹಾಂ. ಹ್ಞೂ. ಓಕೆ.
ಸೊ ಅದರಿಂದ ಅವ್ರ ಪೇಮೆಂಟ್ ಏನಾರು ಇರಲಿ, ಅವ್ರು ದುಡಿಯೋದು ಶ್ರಮ ಮತ್ತೊಂದು ಏನಕ್ಕೆ ನಾಳೆ ನಮ್ಮ ಫ್ಯೂಚರ್ಗೆ ನಾವು ಚೆನ್ನಾಗಿರೋದಕ್ಕೆ.
ಹ್ಞೂ. ಹ್ಞೂ.
ಸೊ ಅವ್ರಿಗೆ ಏನು ಮಾಡಬೇಕು, ಹೇಗೆ ಅವರು ಜೀವನದಲ್ಲಿ ಹೇಗೆ ಸ್ಟುಡ್ಡಾಗಿ ನಿಂತ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ.
ಹ್ಞೂ. ಓಕೆ.
ಸೊ ಅದರಿಂದ ನನಗೆ ಅದರದ್ದೊಂದು ಬಾದರ್ಡ್ ಇಲ್ಲ.
ಇಲ್ಲ, ನೀವು ಸದ್ಗುಣ ಅಂತ ಹೇಳಿದ್ರಿ.
ಓಕೆ.
ಗುಣ ಅಂತ ಹೇಳುವಾಗ ನಮ್ಗೆ ಆ್ಯಕ್ಚುಲಿ ಅವ್ರು ಎಷ್ಟು ರೊಮ್ಯಾಂಟಿಕ್ ಇದ್ದಾರೆ ಅಂತ ಒಳಗಡೆ ಗೊತ್ತಾಯಿತು.
ಓಹೋ ಟೂ ರೊಮ್ಯಾಂಟಿಕ್.
ಸೊ ಅಲ್ವಾ, ರಿಷಾ ಅವ್ರ ಜೊತೆಗೆ ಮತ್ತು ಜಾನ್ವಿ ಅವ್ರನ್ನೂ ಎತ್ಕೊಂಡಿದ್ರು, ಒಂದು ಸಲ ಅಶ್ವಿನಿ ಅವ್ರನ್ನೂ ಎತ್ಕೊಂಡಿದ್ರು ಅನಿಸುತ್ತೆ.
ಹ್ಞೂ ಹ್ಞೂ
ಸೊ ಅಂದರೆ ಅಂದರೆ ಆ ರೀತಿ ಒಂದು ರೊಮ್ಯಾಂಟಿಸೈಸ್ಡ್ ಆಗಿ ಅವ್ರು ಇರ್ತಾಯಿದ್ರು.
ಹ್ಞೂ ಹ್ಞೂ
ಮನೇಲೂ ಹಾಗೆ ಇರ್ತಾರಾ ಅಥವಾ ಹೆಂಗೆ ಅನಿಸ್ತು ನಿಮಗೆ ರಿಷಾ ಅವ್ರ ಜೊತೆಗೆ ಅವ್ರದ್ದು ಆಟ ಎಲ್ಲ ನೋಡಿ?
ನನ್ನ ಸೊ ಅದನ್ನ ನೋಡಿ, ರೀಲ್ಸ್ ಬೇರೆ ರಿಯಲ್ ಬೇರೆ, ಪರ್ಸ್ನಲ್ ಬೇರೆ ಪ್ರೊಫೆಷ್ನಲ್ ಬೇರೆ.
ಓಕೆ.
ಸೊ ನನ್ನ ಗಂಡ ಎಲ್ಲರನ್ನೂ ಕಣ್ ತೆರೆಸಿರೋದು ದೃಶ್ಯಗಳು ಎಲ್ಲರಿಗೂ ಇಷ್ಟ ಆಗಿರೋದಂದರೆ ಇದರಿಂದನೇ.
ಹಾಂ.
ಸೊ ಡಬಲ್ ಮೀನಿಂಗ್ ಚಂದ್ರಪ್ರಭಾ ಅಂತಲೇ ಅವ್ರು ಫೇಮಸ್ ಆಗಿರ್ತಾರೆ.
ಹೌದು. ಹಾಂ.
ಸೊ ಅದನ್ನು ನಾನು ಒಂದು ವೀಕ್ಷಕಿಯಾಗಿ ಎಂಜಾಯ್ ಮಾಡ್ತೀನಿ ಅಷ್ಟೇ.
ಅಷ್ಟೇ.
ಬಟ್ ನನ್ನಲ್ಲಿ ನನ್ನ ಗಂಡ ನನ್ನ ಮೇಲೆ ಏನು ಪ್ರೀತಿ ಏನು ವಿಶ್ವಾಸ ಇದೆ ನೋಡಿರ್ತೀವಿ.
ಹಾಂ.
ರಿಷಾ ಆಗಿರ್ಬೋದು, ಅಶ್ವಿನಿ ಮೇಡಮ್ ಆಗಿರ್ಬೋದು, ಅಥವಾ ಜಾನ್ವಿ ಆಗಿರ್ಬೋದು.
ಜಾನ್ವಿ ಅವರು. ಹಾಂ ಹಾಂ.
ನೀವು ಹೇಳಿದ್ರಲ್ಲ ಫಿಸಿಕಲ್ ಟಾಸ್ಕ್, ಲೈಕ್ ಅದನ್ನು ಫಿಸಿಕಲ್ ಟಾಸ್ಕ್ ಅಂದ್ಕೊಳ್ಳೋಣ.
ಹಾಂ. ಅಷ್ಟೇನಾ? ಓ, ಓಕೆ.
ಫಿಸಿಕಲ್ ಟಾಸ್ಕಲ್ಲಿ ಅವ್ರನ್ನ ಅಪ್ ಮಾಡಿದ್ರು ಅಂತ ಅಂದ್ಕೊಳ್ಳೋಣ.
ಹ್ಞೂ.
ಮೆಂಟಲಿ ಟಾಸ್ಕಲ್ಲಿ ಅಲ್ಲಿ ಬೇರೆ ಥರ ಎಲ್ಲ ಹೇಗೆ ಮನವೊಲಿಸ್ಬೇಕು, ಹೇಗೆ ಎಲ್ಲರ ಹತ್ರ ಚೆನ್ನಾಗಿರಬೇಕು ಅದನ್ನ ಮಾಡಿದ್ದಾರೆ.
ಚೆನ್ನಾಗಿ ಟ್ರೈನ್ ಮಾಡಿ ಹೋಗಿದ್ದಾರೆ ಚಂದ್ರಪ್ರಭಾ ಅವ್ರು ನಿಮ್ಮನ್ನು.
ವಿತೌಟ್ ಟ್ರೈನಿಂಗ್ ಪಾಪ ಟೂ ತ್ರೀ ಡೇಸಲ್ಲಿ ಅಪ್ಡೇಟ್ಸ್ ಆಯಿತು.
<laughs> ನೋಡಿ, ಹಿಂಗೆಲ್ಲ ಇರುತ್ತೆ, ನೀವು ನೋಡಿ ಏನೇನೋ ತಪ್ಪು ತಿಳ್ಕೊಬಾರ್ದು ಅಂತೆಲ್ಲ.
ಬಟ್ ಬಟ್ ಅವ್ರ ಮೆಂಟಲಿ ಅವ್ರು ಆ ಕ್ಷಣದಲ್ಲಿ ಏನು ಅನ್ಸುತ್ತೋ ಅವ್ರು ಅದನ್ನೇ ಮಾಡೋದು.
ಹಾಂ.
ಮುಂದೆ ಪ್ರಿಪ್ರೇಷನ್ ಅಂತ ನನಗೂ ಇಲ್ಲ, ಯಾವುದೇ ವಿಚಾರದಲ್ಲಿ ಅವ್ರಿಗೂ ಇಲ್ಲ.
ಹ್ಞೂ. ಹ್ಞೂ.
ಬಟ್ ಆ ಕ್ಷಣದಲ್ಲಿ ಅವ್ರಿಗೆ ಏನು ಅನಿಸುತ್ತೆ ಅವ್ರು ಅದನ್ನೇ ಮಾಡ್ತಾರೆ, ಆ ಥರ.
ಹ್ಞೂ. Yes, thank you so much ma'am, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ.
ಹ್ಞೂ ಹ್ಞೂ
ಕೊನೆಯದಾಗಿ ಅದೇ, ಅವರು ಅಣ್ಣನಾಗಿ ಕಾವ್ಯ ಅವರಿಗೆ ಅಂದರೆ ತಂಗಿ ಅಂತ ಅಂದ್ಕೊಳ್ಳುವಾಗ ಅವರು ಎಲ್ಲೋ ಸೀಕ್ರೆಟಾಗಿ ಅಥವಾ ಪರ್ಸ್ನಲಾಗಿ ಹೇಳ್ಬೋದಿತ್ತು ಆ ವಿಷಯ, ಅವ್ರಿಗೇನು ಅನ್ನಿಸ್ತು ಅದನ್ನು ಅದನ್ನು ಎಲ್ಲರ ಮುಂದೆ ಹೇಳಿದ್ರು ಅನ್ನೋದು ಸ್ವಲ್ಪ ಅಂದರೆ ಇವನ್ ಸುದೀಪ್ ಸರ್ ಕೂಡ ಹೇಳಿದ್ರು ಅದನ್ನು.
ಹ್ಞೂ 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 ಓಕೆ.
ಅದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ?
ನೋಡಿ, ಒಂದು ಟೀಮಲ್ಲಿ ಎಲ್ಲ ಥರ ಅಲ್ಲಿ ಪ್ರದರ್ಶನ ಆಗ್ತಿರುತ್ತೆ.
ಹ್ಞೂ. ಹ್ಞೂ
ಇವಾಗ ಮೆಂಟಲಿ ಟಾಸ್ಕ್ ಬಂದಾಗ ಮೆಂಟಲಿ ಟಾಸ್ಕಲ್ಲಿ ಆಡ್ತಾರೆ, ಫಿಸಿಕಲ್ ಟಾಸ್ಕಲ್ಲಿ ಫಿಸಿಕಲ್ ಟಾಸ್ಕ್ ಆಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರದಲ್ಲಿ ಲಾಸ್ಟಲ್ಲಿ ಹೋಗ್ತಾ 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 ಬಿಗ್ ಬಾಸ್ ಮನೇಲಿ ಅಲ್ಲಿರೋ ಅಷ್ಟು ಕಂಟೆಸ್ಟೆಂಟ್ ಉಳ್ಕೊಳ್ಳೋದು ಒಬ್ಬರೋ ಇಬ್ಬರೋ ಮೂವರೋ ಉಳ್ಕೊತಾರೆ.
ಹ್ಞೂ ಹೌದು ಹೌದು ಹೌದು
ಆವಾಗ ನೀನು ಗೆಲ್ತೀಯೋ ನಾನು ಗೆಲ್ತೀಯೋ ಅನ್ನೋದು ಬಂದೇ ಬರುತ್ತೆ.
ಹಾಂ
ಆವಾಗ ಅಷ್ಟು ಕ್ಲೋಸ್ ಆಗಿರೋರಲ್ಲೂ ವಿಭಿನ್ನತೆಗಳನ್ನು ತೋರಿಸ್ಬೇಕಾಗುತ್ತೆ ನಾವು.
ಹ್ಞೂ ಹ್ಞೂ
ಸೊ ಅದನ್ನು ಅವ್ರ ಮನಸ್ಸಲ್ಲಿ ಆ ಟೈಮಲ್ಲಿ ಏನು ಅನಿಸಿದೆಯೋ ಅದನ್ನು ಅವ್ರು ಬಹಿರಂಗ ಪಡಿಸ್ತಾರೆ.
ಹ್ಞೂ ಅಷ್ಟೇ.
ಅದು ಬಹಿರಂಗ ಪಡಿಸಿರೋದನ್ನು ತಪ್ಪು ಆಗಿರಬಹುದು, ಬಟ್ ನಾ ಅದನ್ನು ಅವರು ತಪ್ಪು ಅಂತಲೂ ಒಪ್ಕೊಂಡಿದ್ದಾರೆ. ಸೊ ಒಪ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಸಾಂತ್ವನ ಹೇಳ್ಕೊಂಡು, ಬಟ್ ಅವರಿಬ್ಬರಲ್ಲಿ ಏನೂ ಕ್ಲಾಶ್ ಆಗಲ್ಲ.
ಓಕೆ, ಹೌದು. ಹ್ಞೂ ಹ್ಞೂ
ನಮ್ಮ ಕಾವ್ಯದಲ್ಲಿ ಕಾವ್ಯ ಆಗಿರ್ಬೋದು, ಚಂದ್ರಪ್ರಭರಲ್ಲಿ ಆಗಿರ್ಬೋದು, ಏನೂ ಕ್ಲಾಶ್ ಆಗಲ್ಲ.
ಚಂದ್ರಪ್ರಭಾ. ಹ್ಞೂ ಮತ್ತು ಗಿಲ್ಲಿ ಅವ್ರ ಜೊತೆ?
ನೀನು ನಮ್ಮ ಜೊತೆನೇ ಇದ್ದು ನೀನು ಯಾಕೆ ಹಿಂಗೆ ಹೇಳಿದೆ ಅನ್ನೋ ಥರ ಅದನ್ನೇ ರೇಗಿಸ್ತಾ ಇರ್ತಾರೆ.
ಹಾಂ, ಅದೇ ಅದೇ, ಹೌದೌದು
ಮಾಡ್ತಿರ್ತಾರೆ, ಅಯ್ಯೋ ಗೊತ್ತಿಲ್ಲ ಹೇಳ್ಬಿಟ್ಟೆ ಬಾವಮೈದ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಕೊಂಡು ಸಮಾಧಾನ ಆಗಿಬಿಡ್ತಾರೆ.
ಹೌದು.
ಬಟ್ ಅದನ್ನು ಒಂದು ಅದನ್ನು ಒಂದು ಗೇಮ್ ಅಲ್ವಾ, ಆ ಟೈಮಲ್ಲಿ ಅವ್ರಿಗೆ ಏನು ಅನ್ನಿಸ್ತೋ ಅದನ್ನು ಮಾಡಿದ್ದಾರೆ ಅವರು ಅಷ್ಟೇ.
ಓಕೆ, ಅಷ್ಟೇ.
ಹ್ಞೂ
ಸೊ ಈಗ ಈ ಡಿಪ್ಲೊಮ್ಯಾಟಿಕ್ ಆಗಿ ಸುಮಾರೆಲ್ಲ ಹೇಳಿದ್ದೀರಾ, ಫೈನಲಿ ನಿಮಗೆ ಏನು ಅನಿಸುತ್ತೆ, ಯಾರು ವಿನ್ ಆಗ್ತಾರೆ ಬಿಗ್ ಬಾಸ್ ಸೀಸನ್ ಹನ್ನೆರಡು?
ಹ್ಞೂ
ಈಗಲೇ ಹೇಳೋಕ್ಕಾಗಲ್ಲ, ನೋಡಬೇಕು ಕೊನೆ ತನಕ. ಅದೆಲ್ಲ ಉತ್ತರಗಳನ್ನು ಬಿಟ್ಟು ನಮಗೆ ಏನು ಅನ್ಸುತ್ತೆ ನಿಮಗೆ ಇವಾಗ ಈ ಕ್ಷಣಕ್ಕೆ?
ಅಂದರೆ ಓಡೋಕೆ ಕುದುರೆ ಓಡ್ತಾನೆ ಇರುತ್ತೆ, ಗೆಲ್ಲೋ ಕುದುರೆ ಗೆದ್ದೇ ಗೆಲ್ಲುತ್ತೆ.
ಹಾಂ. ಹ್ಞೂ
ಸೊ ಅದರಿಂದ ಇವಾಗಲೂ ಅದನ್ನೇ ಹೇಳ್ತೀನಿ, ನಾವು ಅವ್ರನ್ನ ಎಷ್ಟೇ ವೀಕ್ಷಣೆ ಮಾಡ್ತಿದ್ರು, ಸೊ ಇವ್ರು ಬರ್ಬೋದಾ ಇವ್ರು ಬರ್ಬೋದಾ ಇವ್ರು ಬರ್ಬೋದಾ ಅಂತಿರ್ತೀವಿ.
ಹಾಂ. ಹ್ಞೂ
ಅಷ್ಟರಲ್ಲಿ ಅವ್ರನ್ನ ಹೊಡೆದ್ಬಿಟ್ಟು ಇನ್ನೊಬ್ರು ಮುಂದೆ ಬಂದಿರ್ತಾರೆ.
ಹ್ಞೂ
ಸೊ ಅದರಿಂದನೇ ಇನ್ನೊಂದು ಫ್ಯೂ ಡೇಸಲ್ಲಿ ನಾವು ಕಾದು ನೋಡಿದ್ರೆ ನಮಗೂ ಗೊತ್ತಾಗೋದು.
ಹಾಂ
ಇವಾಗ ಯಾ ಈಗ ಯಾರ್ಯಾರು ಹೊರಗಡೆ ಬರ್ತಾರೆ, ಯಾರೇ ಎಲಿಮಿನೇಷನ್ ಆಗ್ತಾರೆ, ಇವ್ರು ಚೆನ್ನಾಗೇ ಆಡ್ತಿರ್ತಾರೆ, ವೋಟಿಂಗ್ ಆಗಿರಲ್ಲ ಅಥವಾ ಇನ್ನೊಂದು ಆಗ್ತಿರುತ್ತೆ, ಅದೆಲ್ಲ ನಾವು ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ ಹ್ಞೂ ಓಕೆ,
ಸೊ ಅದನ್ನು ನಾವು ಶೋ ನೋಡಿದ್ಮೇಲೆ ಫೈನಲಲ್ಲಿ ಯಾರು ಅಂತ ತಿಳ್ಕೊಬೋದು.
ನಮಗಿದು ಉತ್ತರ ಗೊತ್ತೇ ಇರಲಿಲ್ಲ ನಮಗೆ ಆ್ಯಕ್ಚುಲಿ. ಕರೆಕ್ಟ್ ಶೋ ನೋಡಿದ್ರೇ ಗೊತ್ತಾಗೋದು ಫೈನಲಲ್ಲಿ ಯಾರು ವಿನ್ ಆಗ್ತಾರೆ ಅಂತ.
ಫೈನಲ್ಗೆ ಅಲ್ಲಿ ತನಕ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ.
ಬಟ್ ನೀವು ಕಣ್ಣು ತೆರೆಸಿದ್ದೀರಾ ನಂದು actually. So thanks for the enlightenment.
ಖಂಡಿತ. ಹ್ಞೂ thank you thank you thank you.
So ಒಳ್ಳೇದಾಗಲಿ ನಿಮ್ಮ ಮುಂದಿನ ಜೀವನಕ್ಕೆ ಚಂದ್ರಪ್ರಭಾ ಅವ್ರ ಜೊತೆಗೆ. ಚೆನ್ನಾಗಿ ಪ್ರಿಪೇರ್ ಆಗಿದ್ದೀರಾ ಮ್ಯಾಮ್, ಆಲ್ the best ನಿಮಗೆ, ಒಳ್ಳೇದಾಗಲಿ.
ಇಲ್ಲ, ನೋ ಪ್ರಿಪ್ರೇಷನ್, ಫ್ಲೋ ಅಷ್ಟೇ ಅದು.
<laughs> Okay okay, yes, thank you.
ಹ್ಞೂ thank you.
ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು.
ಹ್ಞೂ thank you so much.
S. So ಸ್ನೇಹಿತರೆ, ಇದಾಗಿತ್ತು ಚಂದ್ರಪ್ರಭಾ ಅವರ ಪತ್ನಿ ಭಾರತಿ ಪ್ರಿಯ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.